akashavanimysore. Yuvavani. ಸ್ನೇಹಿತರೆ ನಮಸ್ಕಾರ. ಯುವವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಯುವವಾಣಿಯಲ್ಲಿ ಯುವ ಪ್ರತಿಭೆ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಆಯುರ್ವೇದ ವೈದ್ಯಕೀಯ ಸ್ನಾತಕೋತ್ತರ ಪದವಿಯಲ್ಲಿ ದ್ವಿತೀಯ ರ್ಯಾಂಕ್ ಗಳಿಸಿದ ಮೈಸೂರಿನ ಡಾಕ್ಟರ್ ವಿಂಧ್ಯಾ ಕೇಶವ್ ಅವರೊಂದಿಗೆ ಮಾತುಕತೆ ಕೇಳುವಿರಿ.
ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ಯುವವಾಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾನಿಲಯದಲ್ಲಿ ಸ್ನಾತಕೋತ್ತರ ಪದವಿ ಕಾಯ ಚಿಕಿತ್ಸಾ ವಿಭಾಗದಲ್ಲಿ ದ್ವಿತೀಯ ರ್ಯಾಂಕ್ ಪಡೆದಂತಹ ಡಾಕ್ಟರ್ ವಿಂಧ್ಯಾ ಕೇಶವ್ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಡಾಕ್ಟರ್ ವಿಂಧ್ಯಾ ಕೇಶವ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರಗಳು ಸರ್.
ಮೊದಲನೇದಾಗಿ ತಮಗೆ ಅಭಿನಂದನೆಗಳು.
Thank you so much sir.
Doctor Vindhya Keshav ಅವರೇ, ಯಾವ ಕಾಲೇಜಲ್ಲಿ ಓದಿದ್ದು?
ನಾನು ಬಿ ಎ ಎಮ್ ಎಸ್ ಮುಗಿಸಿದ್ದು ಗವರ್ನಮೆಂಟ್ ಆಯುರ್ವೇದ ಮೆಡಿಕಲ್ ಕಾಲೇಜ್ ಮೈಸೂರಲ್ಲಿ.
ಹ್ಞೂ
ನಾನು ಎಮ್ ಡಿ ಕಾಯಚಿಕಿತ್ಸಾ ವಿಭಾಗದಲ್ಲಿ Taranath government Ayurveda medical college ಬಳ್ಳಾರಿಯಲ್ಲಿ ಮುಗಿಸ್ದೆ.
ಹ್ಞೂ ಓಕೆ, ಬಳ್ಳಾರಿ. ನೀವು ಮೂಲತಃ ಮೈಸೂರಿನವರು.
ಮೂಲತಃ ನಾನು ಮೈಸೂರೊಳೆ.
ಮೈಸೂರಿಂದ ಬಳ್ಳಾರಿಗೆ ಹೋಗಿ ರ್ಯಾಂಕ್ ಪಡೆದುಕೊಂಡು ಬಂದಿದ್ದೀರಿ, ಹೌದಾ?
ಹಾಂ ಸರ್, ಹೌದು.
ನಾವು ಮೈಸೂರಿಗೆ ಭಾಳ ಖುಷಿಯಾದ ವಿಚಾರ. ಅದು ಯೂನಿವರ್ಸಿಟಿಗೆ ರ್ಯಾಂಕ್ ಅಂತಂದಾಗ ಹೆಮ್ಮೆ ಪಡುವಂಥದ್ದೇ. ಅಷ್ಟು ಸುಲಭದ ಹಾದಿ ಖಂಡಿತ ಅಲ್ಲ. ಯಾವುದೇ ಕ್ಷೇತ್ರದಲ್ಲಾದರೂ ಕೂಡ ಒಂದು ರ್ಯಾಂಕ್ ಪಡಿಬೇಕಾದ್ರೆ, ಒಂದು ಪದಕ ಪಡಿಬೇಕಾದ್ರೆ ಸುಲಭದ ಮಾತಲ್ಲ.
ನಿಜವಾಗ್ಲೂ ಸರ್,
ಅದಕ್ಕೆ ಆದಂತಹ ಕಷ್ಟ, ಅದಕ್ಕೆ ಆದಂತಹ ನೋವು ನಲಿವು ಖಂಡಿತ ಇರುತ್ತೆ. ನೀವು ಮೈಸೂರಿನವರು, ಬಳ್ಳಾರಿಲಿ ಹೋಗಿ ಓದಿ ಈ ಒಂದು ಸಾಧನೆ ಮಾಡಿದಿರಿ.
ನಿಜವಾಗ್ಲೂ.
ಆದರೆ ಮೈಸೂರಿಗೂ ಬಳ್ಳಾರಿಗೂ ಹೋಲಿಸೋದಾದರೆ ಮೈಸೂರು ಒಂದು ಕೂಲ್ ಪ್ರದೇಶ. ಸಾಧಾರಣವಾಗಿ ಬಿಸಿಲಿರುತ್ತೆ, ಸಾಧಾರಣವಾಗಿ ಮಳೆ ಇರುತ್ತೆ, ಸಾಧಾರಣವಾಗಿ ಚಳಿ ಇರುತ್ತೆ. ಆದರೆ ಬಳ್ಳಾರಿ ಹೆತ್ ಅತಿ ಹೆಚ್ಚಿನ ಬಿಸಿಲು ಇರುವಂತಹ ಒಂದು ಊರು ಅಲ್ವಾ? ಅಲ್ಲಿ ಈ ಒಂದು ಸ್ನಾತಕೋತ್ತರ ಪದವಿಯಲ್ಲಿ ದ್ವಿತೀಯ ರ್ಯಾಂಕ್ ಪಡೆದುಕೊಂಡಿದ್ದೀರಿ. ಎಷ್ಟು ವರ್ಷದ ಕೋರ್ಸ್ ಇರುತ್ತಿದ್ದು?
ಇದು ಮೂರು ವರ್ಷದ ಕೋರ್ಸ್ ಸರ್.
ಹ್ಞೂ ಹ್ಞೂ ಅಂದರೆ ಮೂರು ವರ್ಷದ ಕೋರ್ಸ್ ಅಂತಂದಾಗ ಈಗ ಎಂ ಬಿ ಬಿ ಎಸ್ಸನ್ನು ಹೋಲಿಸ್ತೀವಲ್ಲ, ಅದು ಕೂಡ ಸ್ಪೆಷಲೈಸೇಷನ್ ಮೂರು ವರ್ಷ ಇರುತ್ತಲ್ಲ, ಅದೇ ರೀತಿನಾ?
ಅದೇ ಥರ ಇರುತ್ತೆ ಸರ್. ಆದರೆ ಎಮ್ ಬಿ ಬಿ ಎಸ್ ಅಲ್ಲಿ ಪೋಸ್ಟ್ ಗ್ರಾಜುಯೇಷನಲ್ಲಿ ಓದೋ ಸಬ್ಜೆಕ್ಟ್ಸೇ ಬೇರೆ, ನಮ್ಮದ್ರಲ್ಲಿ ಓದೋ ಸಬ್ಜೆಕ್ಟ್ಸೇ ಬೇರೆ, ತುಂಬ ವಿಭಿನ್ನ ಇರುತ್ತೆ.
ಅದೇ ರೀತಿ ಇರುತ್ತೆ. ಓಕೆ, ಕೇಳಿದ್ರೆ ನೀವು ಕೇಳ್ತಾ ಇದ್ರಿ ಡಾಕ್ಟರ್ ವಿಂಧ್ಯಾ ಕೇಶವ್ ಅವರ ಮಾತುಗಳು. ವಿಂಧ್ಯಾ ಅವರೇ, ಮೈಸೂರಿನವರು ಅಂತ ಹೇಳಿದ್ರಿ.
ಹೌದು ಸರ್.
ಓಕೆ, ನಿಮ್ಮ ಒಂದು ಫ್ಯಾಮಿಲಿ ಇತಿಹಾಸ ಬಗ್ಗೆ ಹೇಳ್ಬೋದಾ?
ನನ್ನ ತಂದೆ ಎನ್ ಕೇಶವಮೂರ್ತಿ ಆಕಾಶವಾಣಿನಲ್ಲಿ ಪ್ರೋಗ್ರಾಮ್ ಎಕ್ಸಿಕ್ಯೂಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ನನ್ನ ಕೃಷಿ ಹಾಂ ಕೃಷಿ ರಂಗದ ವಿಭಾಗ.
ಕೃಷಿ ರಂಗದ ವಿಭಾಗ ನೋಡ್ಕೋತಾರೆ. ಎಸ್.
ಸೊ ನಮ್ಮ ತಾಯಿ ವೀಣಾ ಬಿ ಎಸ್ ಅವರು ಹೌಸ್ ವೈಫ್.
ಹ್ಞೂ ಓಕೆ.
ನನ್ನ ತಂಗಿ ವರ್ಷಾ ಕೇಶವ್ ಅಂತ, ಅವರು ಬಿ ಡಿ ಎಸ್ ಓದ್ತಾ ಇದ್ದಾರೆ ಬೆಂಗಳೂರು ಕಾಲೇಜಲ್ಲಿ.
ಓಕೆ, ಮನೇಲಿ ಇಬ್ರು ಡಾಕ್ಟರ್ ಆಗ್ಬಿಟ್ರು, ಒಬ್ರು ಆಯುರ್ವೇದಿಕ್, ಒಬ್ರು ಡೆಂಟಿಸ್ಟ್.
ಹೌದು ಸರ್, ಹೌದು.
ಅಂದರೆ ನಿಮ್ಮ ಕನಸೇ ಈ ಒಂದು ಫೀಲ್ಡ್ ಇತ್ತಾ ಇಲ್ಲ ಹೇಗೆ?
ನಿಜವಾಗ್ಲು ನಿಜವಾಗ್ಲು ನನಗೆ ಆಯುರ್ವೇದ ಓದಬೇಕು ಅಂತ ತುಂಬಾ ಆಸೆ ಇತ್ತು ಸರ್. ಯಾಕೆಂತಂದ್ರೆ ಇದು ತುಂಬಾ ಅನ್ಎಕ್ಸ್ಪ್ಲೋರ್ಡ್ ಸೈನ್ಸ್. ಎಲ್ಲರೂ ಎಂ ಬಿ ಬಿ ಎಸ್ಗೆ ಹೋಗ್ತಾರೆ, ಎಂ ಬಿ ಬಿ ಎಸ್ ಅಲ್ಲಿ ಏನಿದೆ ಅಂತ ನೋಡ್ತಾರೆ. ಆದ್ರೆ ಆಯುರ್ವೇದ ನಮ್ಮ ಭಾರತೀಯ ವೈದ್ಯಶಾಸ್ತ್ರ ಎಷ್ಟೊಂದು ಚೆನ್ನಾಗಿದೆ ನಮ್ಮ ಶಾಸ್ತ್ರ. ಅಂದ್ರೆ ಎಷ್ಟೊಂದು ಜನಕ್ಕೆ ಪರಿಚಯ ಆಗ್ದಲೇ ಇರೋ ಕಾನ್ಸೆಪ್ಟ್ಸ್ಗಳೆಲ್ಲ ನಮ್ಮ ಆಯುರ್ವೇದದಲ್ಲಿದೆ. ಅದನ್ನೆಲ್ಲ ನಾನು ಎಕ್ಸ್ಪ್ಲೋರ್ ಮಾಡಬೇಕು ಅಂತ ನನಗೆ ಮೊದಲಿಂದನೂ ತುಂಬಾ ಆಸೆ ಇತ್ತು ಸರ್.
ಮೊದಲಿಂದ ಆಸೆ ಇತ್ತು ಅಂತ ಹೇಳಿದ್ರಿ, ಈ ಆಸೆ ಹುಟ್ಕೊಂಡಿದ್ದು ಯಾವಾಗ? ಏನು ಪಿ ಯು ಸಿ ಆದಮೇಲ ಇಲ್ಲ ಮುಂಚೆನೇ ಇತ್ತಾ?
ಆಸೆ ಹುಟ್ಕೊಂಡಿದ್ದು ಹಾ ಇಲ್ಲ, ನನಗೆ ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಇರಬೇಕಿದ್ರೆ ತುಂಬ ಕೆಮ್ಮು ನೆಗಡಿ ಬಂದಿತ್ತು.
ಓಕೆ.
ಆವಾಗ ನನ್ನ ತಂದೆ ತಾಯಿ ಅಂದರೆ ಮಾಡರ್ನ್ ಡಾಕ್ಟರ್ಸ್ ಹತ್ರ ಎಲ್ಲ ತೋರಿಸಿದ್ರು. ಅಲ್ಲಿ ಅಷ್ಟು ಚೆನ್ನಾಗೇನು ಗುಣ ಕಾಣಲಿಲ್ಲ ನನಗೆ. ಆಗ ನನಗೆ ಆಯುರ್ವೇದ ವೈದ್ಯರ ಹತ್ರನೇ ಕರ್ಕೊಂಡು ಹೋಗಿದ್ರು. ಅವ್ರು ಕರ್ಕೊಂಡು ಎರಡೇ ಎರಡು ಮೆಡಿಸಿನ್ ಕೊಟ್ಟಿದ್ದು, ಒಂದು ಸೀತೋಪಲಾದಿ ಚೂರ್ಣ ಅಂತ ಒಂದು, ಮತ್ತೆ ಇನ್ನೊಂದು ಕನಕಾಸವ ಅಂತ ಒಂದು. ಅದೊಂದು ಎರಡು ಮೂರು ದಿನ ತಗೊಂಡೆ, ತುಂಬಾ ಚೆನ್ನಾಗಿ ಗುಣ ಕಾಣ್ತು ಅದರಲ್ಲಿ. ಅವಾಗ ನನಗೂ ಅನ್ನಿಸ್ತು, ಇದ್ಯಾವ ಶಾಸ್ತ್ರ ಅಂತ ನಮ್ಮ ಅಪ್ಪನ ಕೇಳಿದಾಗ ಇದು ಆಯುರ್ವೇದ ಶಾಸ್ತ್ರ ಅಂತ ನಮ್ಮಪ್ಪ ಇದ್ರ ಬಗ್ಗೆ ಎಲ್ಲ ಹೇಳಿದ್ರು.
ಓಕೆ.
ಅವಾಗ ನನಗೆ ಅನ್ಸಕ್ ಶುರು ಆಯಿತು, ನಾನು ಏನಕ್ಕೆ ವಿಭಿನ್ನವಾಗಿ ಓದಬಾರ್ದು, ನಾನು ಏನಕ್ಕೆ ಕಾಂಟ್ರಿಬ್ಯೂಟ್ ಮಾಡಬಾರ್ದು ಈ ಸೈನ್ಸ್ಗೆ ಅಂತ ಹೇಳಿ ನಾನು ಆಯುರ್ವೇದಕ್ಕೆ ಸೇರ್ಕೊಂಡಿದ್ದು.
ಹ್ಞೂ ಹ್ಞೂ ಈಗ ಅಪ್ಪ ಅಗ್ರಿ ಗ್ರ್ಯಾಜುಯೇಟ್.
ಹೌದು,
ಈಗ ನಾನು ಕೇಳಿದ ಪಟ್ಟಾಗೆ ನೋಡಿದ ಪಟ್ಟಾಗೆ ಹೆಚ್ಚು ಜನ ಅಗ್ರಿ ಗ್ರಾ ತುಂಬ ಕಡಿಮೆ ಅಗ್ರಿ ಗ್ರ್ಯಾಜುಯೇಟ್ ಇರೋದು, ಮತ್ತು ಆ ಪ್ರೀತಿ ಬರೋದು ತುಂಬ ಕಡಿಮೆ.
ನಿಜ ನಿಜ.
ಅವರು ತಂದೆ ಇಲ್ಲ ತಾಯಿ ಆ ಕ್ಷೇತ್ರದಲ್ಲಿದ್ದಾಗ ತನ್ನ ಮಗಳು ಅದನ್ನೇ ಓದಬೇಕು, ಇಲ್ಲ ತನ್ನ ಮಗ ಅದನ್ನೇ ಓದಬೇಕು ಅಂತ ಆಸೆ ಪಡೋದು ತುಂಬ ಜಾಸ್ತಿ.
ಅಂದರೆ ನನ್ನ ತಂದೆ ತುಂಬ ವಿಭಿನ್ನ ಮನುಷ್ಯ. ಅಂದರೆ ನನ್ಗೇನು ಇಷ್ಟನೋ ಅದು ನೀನು ಮಾಡು, ನಿನ್ನ ಜೀವನ ನೀನೇ ರೂಪಿಸ್ಕೊಳ್ಬೇಕು ಅನ್ನೋದು ನನ್ನ ತಂದೆ ವ್ಯಕ್ತಿತ್ವ.
Okay
ಸೊ ಹಾಗಾಗಿ ನನಗೆ ಫುಲ್ ಆಪ್ಷನ್ಸ್ ಕೊಟ್ಟಿದ್ರು, ಆಪ್ಷನ್ಸ್ ವೈಡ್ ಓಪನ್ ಆಗಿ ಇಟ್ಟಿದ್ರು. ನೀನು ಏನು ಬೇಕಾದರೂ ಆಯ್ಕೆ ಮಾಡ್ಕೋ, ಆದರೆ ನೀನು ಆಯ್ಕೆ ಮಾಡ್ಕೊಂಡಿರೋದನ್ನ ನೀನು ರಿಗ್ರೆಟ್ ಮಾಡಬಾರ್ದು ಹಿಂದೆ.
okay
ನಾನು ಇದನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂತ ತುಂಬಾ ಖುಷಿ ಖುಷಿಯಾಗಿ ಅದರಿಂದ ಮುಂದೆ ಸಾಗಬೇಕು. ಮತ್ತೆ ನನ್ನ ತಂದೆ ಇದನ್ನ ಯಾವಾಗಲೂ ಹೇಳೋರು, ನೀನು ಏನು ಓದಿದ್ರು ಫಸ್ಟ್ ರ್ಯಾಂಕ್ ಬರೋ ಥರ ಓದಿದ್ರೆ, ಅಥವಾ ನೀನು ಎಲ್ರಿಗೂ ಗುರುತಿಸ್ಕೊಳ್ಳೋ ರೀತಿಯಲ್ಲಿ ಓದಿದ್ರೆ, ನೀ ಯಾವುದೇ ಕೋರ್ಸ್ ಆಗಿರ್ಬೋದು, ಯಾವುದೇ ಆಯ್ಕೆ ಆಗಿರ್ಬೋದು, ಅದು ತುಂಬಾ ಚೆನ್ನಾಗಿರುತ್ತೆ, ಜೀವನದಲ್ಲಿ ನೀನು ತುಂಬಾ ಚೆನ್ನಾಗಿರ್ಬೋದು ಅಂತ. ಆ ಒಂದು ಕನ್ಸಿಟ್ಕೊಂಡು ನನಗೆ ಹಿಂದೆ ನಡೆದಿದ್ದಂತಹ ಘಟನೆ ಅವೆರಡನ್ನು ಕಾರಿಲೇಟ್ ಮಾಡಿಕೊಂಡು ನಾನು ಆಯುರ್ವೇದನೇ ಓದಬೇಕು ಅಂತ ನಂಗೆ ತುಂಬಾ ಆಸೆ ಆಗಿತ್ತು. ಅದಕ್ಕೆ ನನ್ನ ತಂದೆ ತುಂಬಾ ಚೆನ್ನಾಗಿ ಸಾಥ್ ಕೊಟ್ಟರು, ನನ್ನ ತಾಯಿನೂ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು ನನಗೆ.
okay ಓಕೆ ಪಿ ಯು ಸಿ ಓದಿದ್ದೆಲ್ಲಿ?
ಪಿ ಯು ಸಿ ಓದಿದ್ದು S V I composite pre university college ಮೈಸೂರಲ್ಲೇ.
Okay, ನಂತರ ಪಿ ಯು ಸಿ ಓದಿದ ಮೇಲೆ ನೀವು ಆಪ್ಟ್ ಮಾಡ್ಕೊಂಡಿದ್ದು ಏನು ಆಯುರ್ವೇದಿಕ್ ಅಲ್ವಾ?
ಹಾಂ ಹೌದು, Ayurvedic, government Ayurveda medical college Mysuru.
ಅದು ಓದಿದ್ದೆಲ್ಲಿ? ಮೈಸೂರಿನಲ್ಲೇ ಓದಿದ್ರಿ. ತಮಗೆ ಮೈಸೂರಿನಲ್ಲೇ ಓದಬೇಕು ಅಂತ ಆಸೆ ಇತ್ತ?
ಯಾಕೆಂತಂದರೆ ನಾನು ಗವರ್ನಮೆಂಟ್ ಆಯುರ್ವೇದ ಮೈಸೂರು ಬಗ್ಗೆ ಅಂದರೆ ಆಯುರ್ವೇದಿಕ್ ಕಾಲೇಜ್ ಬಗ್ಗೆ ಕೇಳಿದ್ದೆ, ತುಂಬ ಚೆನ್ನಾಗಿದೆ, ಇಲ್ಲಿ ಒಳ್ಳೆ ಎಜುಕೇಷನ್ ಕೊಡ್ತಾರೆ ಅಂತೆಲ್ಲ ನನ್ಗೆ ಅರಿವಿತ್ತು. ಹಾಗಾಗಿ ಈ ಇನ್ಸ್ಟಿಟ್ಯೂಷನ್ಗೆ ಸೇರಿಕೊಂಡೆ.
ಓಕೆ,
ಇದು ನನ್ನ ಮೊದಲನೇ ಆಯ್ಕೆ ಆಗಿತ್ತು ಮೈಸೂರು.
ಎಮ್ ಡಿ ನಿಮಗೆ ಬಳ್ಳಾರಿ ಸಿಕ್ತು, ಮೈಸೂರಲ್ಲೇ ಸಿಗಬೇಕು ಅಂತ ಆಸೆ ಇತ್ತು ಅಂತ ಕಾಣುತ್ತೆ.
ಹೌದು. ಇಲ್ಲ ಇಲ್ಲ, ಮೈಸೂರಲ್ಲೂ ಸಿಕ್ಕಿತ್ತು ನನಗೆ.
ಓಕೆ
ಆಲ್ ಇಂಡಿಯಾ ರ್ಯಾಂಕ್ ನಂದು ಟೂ ಟ್ವೆಂಟಿ ತ್ರೀ, ನಾನು ಸ್ಟೇಟ್ಗೆ ಸೆವೆಂತ್ ರ್ಯಾಂಕ್ ಬಂದಿದ್ದೆ.
ಓಕೆ
ಸೊ ಹಾಗಾಗಿ ನನಗೆ ಎಲ್ಲ ಕಡೆನೂ ಆಪ್ಷನ್ಸ್ ಇತ್ತು. ನಂಗೆ ಮೈಸೂರಾಗಿರಬಹುದು.
ಯಾಕೆ?
ಆದರೆ ನನಗೆ ನನ್ನ ಹೆಚ್ ಒ ಡಿ ಡಾಕ್ಟರ್ ಮಾಧವ ದಿಗ್ಗವಿ ಅಂತ, ಅವರು ಕಾಯ ಚಿಕಿತ್ಸಾ ವಿಭಾಗದಲ್ಲಿ ತುಂಬ ಚೆನ್ನಾಗಿ ಸಾಧನೆ ಮಾಡಿದ್ದಾರೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಅಂದರೆ ಅವರು ನ್ಯಾಷನಲಿ ಫೇಮಸ್.
ಆ ಸರ್ ಅಂಡರ್ ಕಲಿಬೇಕಂತ ನಂಗೆ ತುಂಬಾ ಆಸೆ ಇತ್ತು.
ಹ್ಞೂ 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 ನೀವೇ ಆಯ್ಕೆ ಮಾಡ್ಕೊಂಡಿದ್ದು?
ಹಾಗಾಗಿ ನಾನು ಬಳ್ಳಾರಿಗೆ ಹೋಗಿದ್ದು, ನಾನೇ ಆಯ್ಕೆ ಮಾಡ್ಕೊಂಡಿದ್ದು ಇದನ್ನ.
ಮನೆಯಲ್ಲೇ ಇದ್ಕೊಂಡು, ಹತ್ರದಲ್ಲೇ ಇದ್ಕೊಂಡು ಓದ್ಕೊಂಡು ಆರಾಮಾಗಿ ಹೋಗ್ಬೋದಿತ್ತು, ಇರ್ಬೋದಿತ್ತು. ಆದರೆ ನಿಮ್ಮ ಆಪ್ಷನ್ ಏನಿತ್ತು ಕಾಯ ಚಿಕಿತ್ಸೆ ಅಲ್ವಾ?
ಹಾ, ಹೌದು ಹೌದು.
ಆ ಚಿಕಿತ್ಸೆ ಎಕ್ಸ್ಪರ್ಟ್ ಇದ್ದಿದ್ದೊಂದು ಬಳ್ಳಾರಿಯಲ್ಲಿ.
ಹಾ, ನಾನು ದಿಗ್ಗವಿ ಸರ್ ಅಂಡರೇ ಕಲಿಬೇಕಂತ ಆಸೆ ಇತ್ತು. ಮೈಸೂರಲ್ಲೂ ಇತ್ತು ಆಪ್ಷನ್, ಬಟ್ ಆದ್ರೆ ಏನು ಅಂತಂದ್ರೆ ಸ್ಯಾಚುರೇಟ್ ಆಗೋಗ್ಬಿಟ್ಟಿತ್ತು ನನಗೆ ಮೈಸೂರಲ್ಲಿ ಓದಿ ಓದಿ ಇಪ್ಪತ್ತೈದು ವರ್ಷ.
ಹ್ಞೂ
ಹಾಗಾಗಿ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡ್ಬೇಕಂತ ನಾನೇ ಬಳ್ಳಾರಿಗೆ ಹೋಗಿದ್ದು.
ಈಗ ಒಂದು ಹೆಣ್ಣು ಮಗಳು ಬಹಳ ದೂರಕ್ಕೆ ಹೋಗ್ತಾರೆ ಅಂತಂದಾಗ, ಹಾಸ್ಟ್ಲಿಗೆ ಹೋಗ್ತಾರೆ ಅಂತಂದಾಗ ಮನೇಲಿ ಸ್ವಲ್ಪ ಕಸಿವಿಸಿ ಗೊಂದಲ ಇರುತ್ತೆ.
ಹ್ಮ್ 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 ಹ್ಮ್
ಸಿಕ್ಕಲಿಲ್ಲ ಅಂದ್ರೆ ಒಂದು ಮಾತು, ನಿಮಗೆ ಮೈಸೂರಿನಲ್ಲೇ ಸಿಕ್ಕಿದ್ರು ಕೂಡ ಇಲ್ಲೇ ಸಿಕ್ಕಿದಲ್ಲಮ್ಮ, ಇಲ್ಲೇ ಓದ್ಬೋದಲ್ಲ, ಯಾಕೆ ಅಲ್ಲಿ ತನಕ ಹೋಗಬೇಕು ಅಂತ ಮನೇಲಿ?
ಹ್ಮ್ ಮನೆಯಲ್ಲಿ ತುಂಬಾನೇ ಚರ್ಚೆ ನಡೀತು. ಏಕೆಂದರೆ ಸ್ವಲ್ಪ ನಾನು ಹೋಮ್ ಸಿಕ್ಕಿದ್ದೆ, ಬಟ್ ಅದರಲ್ಲೂ ಅಷ್ಟೇ ಎಲ್ಲ ಒಟ್ಟಿಗೆ ಗುಂಪು ಚರ್ಚೆ ಮಾಡಿ ಆಮೇಲೆ ನಾವು ಇದೇ ನಿರ್ಧಾರಕ್ಕೆ ಬಂದಿದ್ದು.
ಓಕೆ. ಹ್ಞೂ ಹ್ಞೂ ಹ್ಞೂ
ನಿನಗೆ ಎಲ್ಲ ಆಪರ್ಚುನಿಟೀಸ್ ಚೆನ್ನಾಗಿರುತ್ತೆ. ನನ್ನ ತಂದೆಗೆ ನಾನು ಏನು ಅಂತಂದರೆ ಮುಖ್ಯವಾಗಿ ಒಳ್ಳೆ ವೈದ್ಯ ಆಗಬೇಕು, ಜನರಿಗೆ ನಾನು ಕಾಂಟ್ರಿಬ್ಯೂಟ್ ಮಾಡಬೇಕೇನಾದರೂ, ಅಲ್ಲಿ ನಿನಗೆ ಎಲ್ಲ ಅವಕಾಶ ಜಾಸ್ತಿ ಸಿಗುತ್ತೆ, ಎಲ್ಲಿ ನಿನಗೆ ಸ್ಕೋಪ್ ಹೆಚ್ಚು ಸಿಗುತ್ತೆ ಅಲ್ಲಿ ಹೋಗಮ್ಮ ಅಂತ ನನ್ನ ತಂದೆ ಹೇಳಿದ್ ನನಗೆ.
ಓಕೆ. ಹ್ಞೂ
ಹಾಗಾಗಿ ನಾನು ಬಳ್ಳಾರಿ ಕಾಲೇಜ್ ಆಯ್ಕೆ ಮಾಡಿಕೊಂಡೆ.
ಓಕೆ, ಬಳ್ಳಾರಿ ಕಾಲೇಜ್ ಆಯ್ಕೆ ಮಾಡ್ಕೊಂಡ್ರಿ, ಕಾಯ ಚಿಕಿತ್ಸಾ ವಿಭಾಗದಲ್ಲಿ ದ್ವಿತೀಯ ರ್ಯಾಂಕ್ ಕೂಡ ಪಡೆದುಕೊಂಡ್ರಿ.
ಹ್ಞೂ, ನಿಜವಾಗ್ಲೂ
ಓಕೆ, ಈಗ ಕಾಯ ಚಿಕಿತ್ಸಾ ಅಂತಂದಾಗ ನಮ್ಮ ಕೇಳುಗರಿಗೆ ಗೊತ್ತಿರಲ್ಲ.
ಹೌದು.
ಈಗ ಆಯುರ್ವೇದಿಕ್ ಚಿಕಿತ್ಸಾ ಅನ್ನೋದೇ ತುಂಬ ಸ್ವಲ್ಪ ಅದ್ರ ಬಗ್ಗೆ ಅರಿವಿರೋದೇ ತುಂಬ ಕಡಿಮೆ. ಅದರಲ್ಲಿ ಈ ಕಾಯ ಚಿಕಿತ್ಸಾ ಅಂದಾಗ ಏನಪ್ಪ ಇದು ಹೊಸ್ತು ಅಂತ ಅನ್ಸ್ಬೋದು, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ಬೋದಾ?
ಹ್ಞೂ ಹ್ಞೂ ಕಾಯ ಚಿಕಿತ್ಸಾ ಅಂತ ಹೇಳಿದ್ರೆ ಇಡೀ ದೇಹದಲ್ಲಿ ಏನೇನು ರೋಗಗಳು ಬರುತ್ತೋ ಅದಕ್ಕೆಲ್ಲ ನಾವು ಚಿಕಿತ್ಸೆ ಕೊಡ್ತೀವಿ.
ಓಕೆ.
ಫಾರ್ ಎಕ್ಸಾಂಪಲ್ ಉಸಿರಾಟ ತೊಂದರೆಗಳು, ಹೃದಯ ತೊಂದರೆಗಳು, ಲಿವರ್ ತೊಂದರೆಗಳು, ಕಿಡ್ನಿ ತೊಂದರೆಗಳು, ದೇಹದ ಯಾವುದೇ ಅಂಗಕ್ಕೆ ಏನೇ ತೊಂದರೆ ಆದರೂ ಕೂಡ ಅದನ್ನ ನೋಡ್ಕೊಳ್ಳುವಂಥದ್ದು ವೈಶಿಷ್ಟ್ಯತೆ ನಮ್ಮಲ್ಲಿರುತ್ತೆ.
ಹ್ಞೂ ಹ್ಞೂ
ಸೊ ಇದು ಕಾಯ ಚಿಕಿತ್ಸಾ ಇನ್ ಟೋಟಲ್ ಅಂತ ಕರಿಬಹುದು.
ಹ್ಞೂ
ಅಲ್ಲಿ ಶಾಲಾಕ್ಯ ತಂತ್ರ ಅಂತ ಇರುತ್ತೆ. ಶಾಲಾಕ್ಯ ತಂತ್ರ ಅಂದ್ರೆ ಗಂಟ್ಲಿಗಿಂತ ಮೇಲೆ ಏನೇನು ರೋಗಗಳಾಗುತ್ತೋ, ಕಿವಿ ರೋಗ, ಕಣ್ಣಿನ ರೋಗ, ಮೂಗಿನ ರೋಗ, ಇವೆಲ್ಲ ರೋಗ ಶಾಲಾಕ್ಯ ತಂತ್ರದ ಅಡಿಯಲ್ಲಿ ಬರುತ್ತೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಕೆಮ್ಮು, ನೆಗಡಿ, ಶೀತ ಅದಾ?
ಕೆಮ್ಮು, ನೆಗಡಿ, ಶೀತ ಎಲ್ಲ ನಮ್ಮ ಕಾಯ ಚಿಕಿತ್ಸಾ ಅಂಡರೇ ಬರುತ್ತೆ. ಆದ್ರೆ ಅದು ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ ಇನ್ಫೆಕ್ಷನ್ಸ್ ಅಂತ ಕರಿತೀವಲ್ವಾ, ಅವೆಲ್ಲ ಶಾಲಕ್ಯ ತಂತ್ರ ಅಂಡರ್ ಹೊಟ್ಟೋಗುತ್ತೆ.
ಹ್ಞೂ ಹ್ಞೂ ಓಕೆ.
ಶಲ್ಯತಂತ್ರ ಅಂತಂದ್ರೆ ಸರ್ಜರಿ. ಇವಾಗ ಏನೋ ರೆಕ್ಟಲ್ ಡಿಸಾರ್ಡರ್ಸ್, ಪೈಲ್ಸ್ ಆಗಿರಬಹುದು, ಫಿಸ್ಟುಲಾ ಆಗಿರಬಹುದು, ಈ ತರದೆಲ್ಲ ಬರುತ್ತಲ್ವಾ, ಅದರಲ್ಲಿ ನಮ್ಮ ಕ್ಷಾರಸೂತ್ರ ಆ ಥರ ಥೆರಪೀಸ್ ಎಲ್ಲ ಇರುತ್ತೆ, ಅವೆಲ್ಲ ಶಲ್ಯತಂತ್ರ ಅಂಡರ್ ಬರುತ್ತೆ.
ಹ್ಞೂ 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 ಹ್ಞೂ
ಆದ್ರೆ ಕಾಯ ಚಿಕಿತ್ಸಾ ಇನ್ ಟೋಟಲ್ ಹೇಳಬೇಕು ಅಂತಂದ್ರೆ ನಮ್ಮ ದೇಹದ ಯಾವುದೇ ಅಂಗದಲ್ಲಿ ಏನೇ ತೊಂದರೆ ಆದ್ರೂ ಕೂಡ ಅದನ್ನ ನಾವು ಸರಿಪಡಿಸ್ತೀವಿ. ಅಂದ್ರೆ ಕಾರಿಲೇಟ್ ಮಾಡೋದಾದ್ರೆ ಜನರಲ್ ಮೆಡಿಸಿನ್ಗೆ ಕಾರಿಲೇಟ್ ಮಾಡ್ಬೋದು ಇದನ್ನ.
ಓಕೆ.
ಜನರಲ್ ಮೆಡಿಸಿನ್ ಡಾಕ್ಟರ್ಸ್ ಅಂತ ನಾವೇನು ಕರಿತೀವಲ್ವಾ, ಅವ್ರಿಗೆ ಕಾರಿಲೇಟ್ ಮಾಡ್ಬೋದು.
ಹೌದು. ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಥರ ರೋಗಗಳಿಗೂ ಚಿಕಿತ್ಸೆ ಕೊಡ್ತೀವಿ. ಸಣ್ಣ ಪುಟ್ಟ ಕೆಮ್ಮು ನೆಗಡಿಯಿಂದ ಹಿಡಿದು ದೊಡ್ಡ ದೊಡ್ಡ ರೋಗಗಳು ಕ್ಯಾನ್ಸರ್ವರೆಗೂ ನಾವು ಚಿಕಿತ್ಸೆ ಕೊಡ್ತೀವಿ.
ಓಕೆ, ಭಾಳಷ್ಟು ಜನ ರೇಡಿಯೋ ಕೇಳ್ತಾ ಇರ್ತಾರೆ.
ಹಾ.
ಈಗ ಡಾಕ್ಟರ್ ವಿಂದ್ಯಾ ಅವರ ಮಾತುಗಳನ್ನು ಕೇಳಿದ ಮೇಲೆ ಅವರು ಒಂಬತ್ತನೇ ತರಗತಿಯಲ್ಲಿ ಆದಂತಹ ಒಂದು ಘಟನೆಯಿಂದ ತಾವು ಆಯುರ್ವೇದದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅನ್ನುವ ಕನಸನ್ನು ಕಟ್ಕೊಂಡು ಆಯುರ್ವೇದ ತಗೊಂಡು ಈಗ ಸಕ್ಸೀಡ್ ಕೂಡ ಮಾಡಿದ್ದಾರೆ, ದ್ವಿತೀಯ ರ್ಯಾಂಕನ್ನು ಪಡೆದುಕೊಂಡಿದ್ದಾರೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ನಮ್ಮ ಕೇಳುಗರಿಗೆ ಒಂದು ಹಿಂಟ್ ಕೊಡಬೇಕು ಅಂತಂದರೆ ಕೆಮ್ಮು, ನೆಗಡಿ, ಶೀತ ಯಾವುದಕ್ಕಾದ್ರೂ ಒಂದು ಮನೆಯಲ್ಲೇ ಮದ್ದು ಮಾಡ್ಕೊಳ್ಳೋವಂಥದ್ದು ಆಯುರ್ವೇದ ಟ್ರೀಟ್ಮೆಂಟು, ನಾನು ಹೋಗದೆ ಹಾಸ್ಪಿಟ್ಲಿಗೆ ಹೋಗದೆ ಮನೆಯಲ್ಲೇ ಏನಾದ್ರು ಮಾಡ್ಕೋಬೋದು ಒಂದು ಹಿಂಟ್ ಕೊಡ್ಬೋದಾ?
ಹ್ಮ್ ಹ್ಮ್
ಹೌದು.
ಇವಾಗ ತುಂಬ ಬೆಸ್ಟ್ ಎಕ್ಸಾಂಪಲ್ ಅಂದರೆ ನಾನು ಮೊನ್ನೆನೇ ಒಂದು ಪೇಷಂಟ್ಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ. ಅವ್ರಿಗೆ ಸಿಕ್ಕಾಬಟ್ಟೆ ರನ್ನಿಂಗ್ ನೋಸ್ ಇತ್ತು.
ಓಕೆ
ಸೊ ಅವಾಗೇನು ಅಂತಂದರೆ ಬಿಸಿ ಬಿಸಿ ಕುದೀತಿರೋ ನೀರಿಗೆ ಒಂದು ಎರಡು ಮೂರು ತುಳಸಿ ದಳ, ಸ್ವಲ್ಪ ಪುದೀನ ಸೊಪ್ಪು ಹಾಕೊಂಡು ಸ್ಟೀಮ್ ತಗೊಳ್ಳೋದು ಒಂದು ಐದರಿಂದ ಹತ್ತು ನಿಮಿಷ, ತುಂಬ ಚೆನ್ನಾಗಿ ರಿಲೀಫ್ ಸಿಗುತ್ತೆ ರನ್ನಿಂಗ್ ನೋಸಲ್ಲಿ.
ಓಕೆ. ಹ್ಞೂ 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 ಅಂದರೆ ಒಂದು ಎಲೆಗಳನ್ನು ಕುಟ್ಟಿ ರಸಾಯನ ತಗೋಬೇಕಾ ಇಲ್ಲ ಹಾಗೆ ಹಾಕೋದು?
ಹಬೆ ಕುಟ್ಟೇನಿಲ್ಲ, ಹಾಗೆ ಹಾ ಇಲ್ಲ ಇಲ್ಲ ಹಾಗೆ ತಾಜಾ ಎಲೆಗಳಿರುತ್ತಲ್ವಾ ತುಳಸಿದಲ್ಲ, ಅದನ್ನ ಒಳಗೆ ಹಾಕೋದು, ಸ್ವಲ್ಪ ಪುದೀನ ಸೊಪ್ಪನ್ನ ಹಾಕೋದು.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನ ಹಾಕ್ಬಿಟ್ಟು ನೀಟಾಗಿ ಕವರ್ ಮಾಡ್ಕೊಂಡು ಸ್ಟೀಮ್ ತಗೊಳ್ಳೋವಂಥದ್ದು, ಇದೊಂದು ಮಾಡ್ಬೋದು. ಮತ್ತೆ ಇನ್ನೊಂದು ಏನು ಅಂತಂದ್ರೆ ಮೆಣಸಿರುತ್ತಲ್ವಾ, ಮೆಣಸು ಮತ್ತೆ ಜೀರಿಗೆ ಎರಡನ್ನೂ ಕುಟ್ ಪುಡಿ ಮಾಡಿ ಅದನ್ನ ಜೇನುತುಪ್ಪದಲ್ಲಿ ಬೆರೆಸ್ಬಿಟ್ಟು ತಗೊಳ್ಬೇಕು ಇಂಟರ್ನಲ್ಲಿ.
ಹ್ಞೂ ಹ್ಞೂ
ಮೆಣಸು ತುಂಬಾ ಒಳ್ಳೇದು.
ಮೆಣಸು ಮತ್ತು
ಅಥವಾ ಜೀರಿಗೆ ಇಷ್ಟ ಆಗ್ಲಿಲ್ಲ ಅಂತಂದ್ರೆ ಬರೀ ಮೆಣಸನ್ನ ಸ್ವಲ್ಪ ಕುಟ್ ಪುಡಿ ಮಾಡಿ ಅದನ್ನ ಜೇನುತುಪ್ಪದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನ ತಗೊಳ್ಳೋದು. ಅಂದ್ರೆ ಎರಡು ಗಂಟೆಗೆ ಒಂದ್ಸರ್ತಿ, ಮೂರು ಗಂಟೆಗೆ ಒಂದ್ಸರ್ತಿ ತಗೊಳ್ಳೋದು. ಇದು ನನ್ನ ಜೂನಿಯರ್ ಬ್ರಾಂಕಿಯಲ್ ಅಸ್ತಮಾದಲ್ಲಿ ಟ್ರೈ ಮಾಡ್ತಾ ಇದ್ದಾರೆ ಇದೇ ಮೆಡಿಸಿನ್.
ಓಕೆ.
ತುಂಬಾ ಚೆನ್ನಾಗಿ ರಿಸಲ್ಟ್ಸ್ ಬರ್ತಾ ಇದೆ ಅವರಿಗೆ.
ಅಂದರೆ ಅದು ಮೀನ್ಸ್ ಈ ಶೀತ ಹೆಚ್ಚಾದಂಥ ಪ್ರದೇಶದಲ್ಲಿ ಇದ್ದಂದರೆ ಆ ಸಮ ಆಗುತ್ತೆ.
ಹಾ ಹೌದು ಹೌದು ಹೌದು.
ಈಗ ಅಲರ್ಜಿ ಇರೋರಿಗೆ ಅದು ಒಗ್ಗುತ್ತಾ?
ಅಲರ್ಜಿ ಇರೋರ್ಗೂ ತುಂಬಾ ಚೆನ್ನಾಗಿ ಹೋಗುತ್ತೆ ಮೆಣಸು.
ಹ್ಞೂ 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 ಹ್ಞೂ
ಅಲರ್ಜಿ ಇರೋರ್ಗು ಅಂತಂದ್ರೆ ಮನೆಯಲ್ಲಿ ಮನೆ ಮದ್ದು ಓಕೆ, ಮನೆ ಮದ್ದಿಂದ ಹುಷಾರಾಗ್ಲಿಲ್ಲ ಅಂತ ಹೇಳಿದ್ರೆ ನಾವು ನಿಯರೆಸ್ಟ್ ಆಯುರ್ವೇದ ವೈದ್ಯರು ಯಾರಿರ್ತಾರೆ ಅವರನ್ನ ಸಂಪರ್ಕ ಮಾಡೋದು ತುಂಬಾ ಉತ್ತಮ. ಯಾಕೆ ಅಂತ ಹೇಳಿದ್ರೆ ಅವ್ರು ಡೀಟೈಲ್ ಆಗಿ ಅಸೆಸ್ ಮಾಡ್ತಾರೆ ಏನಕ್ಕಾಗಿದೆ ಅಂತ.
ಹ್ಞೂ ಹ್ಞೂ ಓಕೆ.
ಇನಿಷಿಯಲಿ ಬ್ಲಡ್ ಇನ್ವೆಸ್ಟಿಗೇಷನ್ಸ್ ಎಲ್ಲ ಮಾಡ್ತಾರೆ, ಆಮೇಲೆ ಎಕ್ಸ್ರೇ ಸಾಧ್ಯವಾದ್ರೆ ತೆಗಿತಾರೆ. ಇದರಿಂದ ನಮಗೆ ಗೊತ್ತಾಗತ್ತೆ ಯಾವ ತೊಂದರೆಯಿಂದ ಇವ್ರಿಗೆ ಆಗ್ತಾ ಇದೆ, ಯಾವ ಕಾರಣದಿಂದ ಆಗ್ತಾ ಇದೆ ಅಂತ.
ಹ್ಞೂ ಹ್ಞೂ
ಸೊ ಅವರನ್ನ ಸಂಪರ್ಕ ಮಾಡೋದು ತುಂಬಾ ಉತ್ತಮ. ಇಲ್ಲ ಅಂದ್ರೆ ಈ ಹಬೆ ತಗೊಳ್ಳೋದು, ಮೆಣಸನ್ನ ಬಳಸೋದು, ಇವೆಲ್ಲ ತುಂಬಾ ಒಳ್ಳೇದು.
ಓಕೆ. ಹ್ಞೂ ಹ್ಞೂ ಓಕೆ. ಈಗ ನಮ್ಮ ಸುತ್ತಮುತ್ತಲೇ ಬಹಳಷ್ಟು ಆಯುರ್ವೇದಿಕ್ ಪ್ಲ್ಯಾಂಟ್ಸ್ಗಳಿರ್ತವೆ, ನಮಗೆ ಗೊತ್ತೇ ಇರೋದಿಲ್ಲ, ನಾವು ಯೂಸು ಮಾಡೋದಿಲ್ಲ ಅದನ್ನು, ಅಲ್ವಾ?
ಹ್ಮ್ ಹ್ಮ್ ನಿಜವಾಗ್ಲು ನಿಜವಾಗ್ಲು.
ಈಗ ಹಿಂದೆ ನೀವು ಹೇಳಿದಾಗ ಆಯುರ್ವೇದನೇ ಇದ್ದಿದ್ದು, ಅದಿಲ್ಲದೆ ಬೇರೆ ಏನೂ ಇರಲಿಲ್ಲ.
ಹ್ಮ್
ಆವಾಗಲೇ ಕೂಡ ಬಹಳಷ್ಟು ರೋಗಗಳಿಗೆ ಟ್ರೀಟ್ ಮಾಡ್ತಾಯಿದ್ರು.
ಹ್ಮ್
ಈ ಕೆಮ್ಮು ನೆಗಡಿಗಳೆಲ್ಲ ಒಂದು ನನ್ನ ಪ್ರಕಾರ ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ಕೆಮ್ಮು, ನೆಗಡಿ, ಶೀತ, ಈ ಥರ ಜ್ವರ ಯಾರು ಹಾಸ್ಪಿಟ್ಲಿಗೆ ಹೋಗ್ತಾ ಇರಲಿಲ್ಲ ಅನ್ಸುತ್ತೆ. ಎಲ್ಲ ಆಲ್ಮೋಸ್ಟ್ ಮನೆಯಲ್ಲೇ ನೀವು ಹೇಳಿದಂಥ ಮದ್ದುಗಳನ್ನೇ ಉಪಯೋಗಿಸ್ತಾ ಇದ್ರು ಅಲ್ವಾ?
ನಿಜವಾಗ್ಲು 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 ಹ್ಮ್ ನಿಜವಾಗ್ಲು.
ಆ ನಿಟ್ಟಿನಲ್ಲಿ ನಾವು ನೋಡೋದಾದ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ ಹೆದರಿಕೆ ಜಾಸ್ತಿ ಆಗಿದೆ, ಅದರಿಂದ ಕೂಡ ರೋಗಗಳು ಜಾಸ್ತಿ ಆಗ್ಬಿಟ್ಟಿದೆ.
ಹಾ, ಒಂದರ್ಥದಲ್ಲಿ ಹೌದು.
ಹ್ಞೂ
ಹೆಲ್ತ್ ಕೇರ್ ಇಂಡಸ್ಟ್ರಿ ತುಂಬಾ ಚೆನ್ನಾಗಿ ಬೆಳೀತಾ ಇದೆ.
ಹೌದು.
ಹಾಗಾಗಿ ಒಂದು ಸಣ್ಣ ಪುಟ್ಟ ಕೆಮ್ಗಾಗಿರಬಹುದು ಅಥವಾ ಸಣ್ಣ ಪುಟ್ಟ ಜ್ವರಕ್ಕೂ ಕೂಡ ಹೆದರ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಅದು ಒಂದ್ ರೀತಿನಲ್ಲಿ ಒಳ್ಳೇದೆ, ಮುಂದೆ ಆಗೋ ಫ್ಯೂಚರ್ ಕಾನ್ಸಿಕ್ವೆನ್ಸಸ್ನ ತಡೆಗಟ್ಟಬಹುದು.
ಹೌದು.
ಆದ್ರೆ ಇನ್ನೊಂದು ರೀತಿಯಲ್ಲಿ ಜನರು ತುಂಬಾ ಭಯ ಬೀಳ್ತಾರೆ, ಆ ಭಯದಿಂದಲೇ ರೋಗ ಜಾಸ್ತಿ ಆಗುತ್ತೆ ಅಂತ ನನ್ನ ಅನಿಸಿಕೆ. ಸೊ ಅಂತ ಟೈಮಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಒಂದ್ ಐದಾರು ಮನೆ ಮದ್ದುಗಳನ್ನ ಬೆಳೆಸಬೇಕು.
ಹ್ಞೂ ಹ್ಞೂ
ತುಳಸಿ ಆಗಿರಬಹುದು, ಪುದೀನ ಆಗಿರಬಹುದು, ಅಶ್ವಗಂಧ ಆಗಿರಬಹುದು, ಪುಟ್ಟ ಮಕ್ಕಳಲ್ಲಿ ಬ್ರಾಹ್ಮಿ, ಮಂಡೂಕಪರ್ಣಿ ಈ ಥರದ್ದೆಲ್ಲ ತುಂಬಾ ಒಳ್ಳೇದು.
ಹ್ಞೂ
ಒಂದೆಲಗ ಅಂತ ಕರಿತೀವಿ ಮಂಡೂಕಪರ್ಣಿ ಅಂತಂದ್ರೆ.
ಹೌದು.
ಈ ತರದ್ನೆಲ್ಲ ಬೆಳೆಸಬೇಕು ಸುತ್ತಮುತ್ತ.
ಹ್ಞೂ ಹ್ಞೂ
ಸೊ ಸಣ್ಣ ಪುಟ್ಟ ಮನೆ ಮದ್ದುಗಳನ್ನ ತಂದೆ ತಾಯಿಯಂದ್ರು ಕೂಡ ತಿಳ್ಕೊಂಡಿರ್ಬೇಕು ಮಕ್ಳಿಗೆ ಕೊಡಕ್ಕೆ.
ಹ್ಞೂ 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 ಹ್ಞೂ
ಅದರಿಂದ ಒಂದು ದಿನ ಎರಡು ದಿನ ನೋಡ್ಬೇಕು, ಹುಷಾರಾಗ್ಲಿಲ್ಲ ಅಂದ್ರೆ ಅಂದ್ರೆ ನಂತರ ವೈದ್ಯರನ್ನ ಸಂಪರ್ಕ ಮಾಡ್ಬೇಕು.
ಅಂದರೆ ಇತ್ತೀಚಿನ ದಿನಗಳಲ್ಲಿ ಮಕ್ಳಿಗೆ ಒಂದು ಸ್ವಲ್ಪ ಹುಷಾರಿಲ್ಲ, ನೆಗಡಿ ಬಂತು ಅಂತ ಹೇಳಿದ್ರೆ ತಕ್ಷಣ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗುವಂಥದ್ದು ಅಂತ ಅಂಥದ್ದು.
ಹ್ಮ್ ಹ್ಮ್ ತಕ್ಷಣ ಕರ್ಕೊಂಡು ಹೋಗ್ತಾರೆ. ಹಾ, ಅಂದ್ರೆ ತುಂಬಾ ಭಯ ಬೀಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಆ ಥರ ಅವರು ತುಂಬಾ ಏನಂತಾರೆ, ಅವ್ರು ಮಾನಸಿಕವಾಗಿ ಕುಗ್ತಾ ಇದ್ದಾರೋ ಜನರು, ಅಥವಾ ಹೆಲ್ತ್ ಕೇರ್ ಬಗ್ಗೆ ಅವೇರ್ನೆಸ್ ಇನ್ನೂ ಜಾಸ್ತಿ ಆಗ್ತಾ ಇದೆಯೋ, ಯಾವ ರೀತಿಯಲ್ಲಿ ಯೋಚನೆ ಮಾಡಬೇಕು ಅಂತ ಇನ್ನೂ ಗೊತ್ತಾಗ್ತಾ ಇಲ್ಲ.
ಹಾಂ ಹ್ಞೂ ಓಕೆ
ಈ ಸ್ಥಿತಿಯಲ್ಲಿ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ ಒಂದು ದಿನ ಒಂದೂವರೆ ದಿನ ನೋಡ್ಬೇಕು.
ಓಕೆ ಹಾಂ.
ಇದರಿಂದ ಹುಷಾರಾದ್ರೆ ಓಕೆ, ಇಲ್ಲ ಅಂತ ಹೇಳಿದ್ರೆ ನಿಯರೆಸ್ಟ್ ವೈದ್ಯರು ಯಾರಿರ್ತಾರೆ ಅವರನ್ನ ಸಂಪರ್ಕ ಮಾಡೋದು ತುಂಬಾ ಉತ್ತಮ.
ಅಂದರೆ ಬಂದ ತಕ್ಷಣನೇ ಹಾಸ್ಪಿಟ್ಲ್ ಹೋಗೋ ಅವಶ್ಯಕತೆ ಇಲ್ಲ, ಆದರೆ ಮನೆಯಲ್ಲಿ ಟ್ರೀಟ್ ಮಾಡುವಂಥದ್ದು ಅಂದರೆ ಸಣ್ಣ ಪುಟ್ಟದ್ದು
ಸಣ್ಣ ಪುಟ್ಟ ಗೊತ್ತಾಗೋಗ್ಬಿಡುತ್ತೆ, ತಂದೆ ತಾಯಿಯಂದ್ರಿಗೆ ಗೊತ್ತಾಗೋಗ್ಬಿಡುತ್ತೆ.
ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಈಗೇನದು ಸಿವಿಯರ್ ಇದೆಯಾ ಏನಿದೆಯಾ ಗೊತ್ತಾಗುತ್ತೆ.
ಹಾ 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 ತಂದೆ ತಾಯಿಯಂದ್ರಿಗೆ ಗೊತ್ತಾಗೋಗ್ಬಿಡುತ್ತೆ.
ಹ್ಞೂ
ಅವರೇ ಚೆನ್ನಾಗಿ ಸಲಹೆಗಳನ್ನ ಕೊಡ್ಬೋದು ಮಕ್ಕಳಿಗೆ, ಹಿಂಗ್ ಮಾಡ್ಬೋದು ಹಂಗ್ ಮಾಡ್ಬೋದು ಅಂತ.
ಖಂಡಿ ಖಂಡಿತವಾಗ್ಲು ಖಂಡಿತ.
ಒಂದ್ ದಿನ ನೋಡ್ಲಿ ಆ ಇನ್ಕ್ಯುಬೇಷನ್ ಪೀರಿಯಡ್ ಅಂದ್ರೆ ಅದನ್ನು ಕೂಡ ಅವರು ಏನಂತಾರೆ ಕಾಂಪನ್ಸೇಟ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ಈ ಔಷಧಿಗಳಿಂದ ಅವಾಗ ಕರ್ಕೊಂಡು ಹೋಗ್ಲಿ, ಏನ್ ಪ್ರಾಬ್ಲಮ್ ಇಲ್ಲ.
ಹ್ಞೂ
ಅಂದ್ರೆ ಅವ್ರಿಗೆ ಸಿವಿಯಾರಿಟಿ ಗೊತ್ತಾಗಬೇಕು.
ಹ್ಞೂ ಹ್ಞೂ
ಮೈಲ್ಡ್ ಕೇಸಸ್ ಇದ್ರೆ ಮನೆಯಲ್ಲೇ ಟ್ರೀಟ್ ಮಾಡ್ಬೋದು. ಮಾಡ್ರೇಟ್ ಟು ಸಿವಿಯರ್, ಓಕೆ ನನ್ನ ಮಗು ಹಿಂದೆ ಹಿಂಗಾಗಿತ್ತು ಅದಕ್ಕೆ ಮುಂದೆ ಇವಾಗ ಬ್ರಾಂಕಿಯಲ್ ಅಸ್ತಮಾ ಎಕ್ಸಾಸರ್ಬೇಷನ್ ಅಂತ ಕರಿತೀವಿ, ಅಂದ್ರೆ ಸಿಕ್ಕಾಪಟ್ಟೆ ಉಸಿರಾಟದ ತೊಂದರೆ ಆಗ್ತಿರತ್ತೆ ಮಕ್ಕಳಿಗೆ.
ಹ್ಞೂ ಓಕೆ,
ಅಂತ ಟೈಮಲ್ಲಿ ನಾನು ಮನೆಯಲ್ಲೇ ಚಿಕಿತ್ಸೆ ಕೊಡ್ತೀನಿ ಅಂತ ಕೂರಕ್ಕಾಗಲ್ಲ, ಅದು ಸ್ವಲ್ಪ ಸಿವಿಯರ್ ಕೇಸ್.
ಹೌದು, ಓಕೆ.
ಸೊ ಅಂಥ ಕಂಡೀಷನ್ ಅಲ್ಲಿ ಮಕ್ಕಳನ್ನ ಎಷ್ಟು ಬೇಗ ಸಾಧ್ಯವಾಗುತ್ತೋ ಅಷ್ಟು ಬೇಗ ಕರ್ಕೊಂಡು ಹೋಗ್ಬಿಡ್ಬೇಕು ಡಾಕ್ಟರ್ ಹತ್ರ.
ಅಷ್ಟು ಬೇಗ ಹತ್ತಿರದ ಹಾಸ್ಪಿಟ್ಲಿಗೆ ತೋರಿಸಿ ಟ್ರೀಟ್ಮೆಂಟ್.
ಹಾ ಕರ್ಕೊಂಡು ಹೋಗಿ ಅಂಥ ಟೈಮಲ್ಲಿ ಚಿಕಿತ್ಸೆ ಕೊಡಬೇಕು.
ಹ್ಞೂ
ಈಗ ಮೈಲ್ಡ್ ಕೇಸ್ ಅಂದ್ರೆ ತಂದೆ ತಾಯಂದ್ರಿಗೆ ಗೊತ್ತಾಗ್ಬಿಡುತ್ತೆ, ಅಂತದ್ನೆಲ್ಲ ಮನೆಯಲ್ಲೇ ಕೊಡ್ಬೋದು ಚಿಕಿತ್ಸೆ.
ಹ್ಞೂ ಓಕೆ. ವಿಂಧ್ಯ ಅವ್ರ ಹತ್ರ ಮಾತಾಡ್ತಾ ನಾನು ಒಂದು ಅನುಮಾನನ ಕ್ಲಿಯರ್ ಮಾಡ್ಕೊಳ್ಳೇಬೇಕು.
ಹ್ಮ್
ಏನಂತಂದರೆ, ಇತ್ತೀಚಿನ ದಿನಗಳಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ, ಪಿ ಯು ಸಿ ಆಗ್ತಾ ಇದ್ದಾಗೆ ನಾನು ಡಾಕ್ಟ್ರ್ ಆಗಬೇಕು ಇಲ್ಲ ಇಂಜಿನಿಯರ್ ಆಗಬೇಕು, ಇವೆರಡು ಕ್ಷೇತ್ರಗಳನ್ನು ಆಯ್ಕೆ ಮಾಡ್ಕೋತಾರೆ.
ಹ್ಮ್ ನಿಜವಾಗ್ಲು
ಹೆಚ್ಚು ಎಮ್ ಬಿ ಬಿ ಎಸ್ ಹೋಗುವಂಥ ಆಸಕ್ತಿ ಜಾಸ್ತಿ.
ನಿಜವಾಗ್ಲು ನಿಜ ನಿಜ.
ಈಗ ನೀಟ್ ಆದಮೇಲಂತೂ ಭಾಳ ಕಷ್ಟ ಆಗಿದೆ. ಆಲ್ ಇಂಡಿಯಾ ರ್ಯಾಂಕಿಂಗಲ್ಲಿ ನಾವು ರ್ಯಾಂಕ್ ತೊಗೋಬೇಕು, ನಮ್ಮ ಹತ್ರದಲ್ಲೇ ಸಿಗಬೇಕು, ಇಂಥದ್ದು ಕಾಲೇಜಿಗೆ ಹೋಗಬೇಕು ಅನ್ನೋದು ಆಸೆ. ಈಗ ಆಯುರ್ವೇದ ಫೀಲ್ಡಲ್ಲೂ ಕೂಡ ಬಹಳಷ್ಟು ಆಪರ್ಚುನಿಟಿ ಇದೆ, ಅದು ಕೂಡ ತುಂಬ ಹೆಸರುವಾಸಿಯಾದಂಥದ್ದು. ಅದರಲ್ಲೂ ಕೂಡ ನಾವು ಸಕ್ಸೀಡ್ ಆಗ್ಬೋದು, ಅದರಲ್ಲೂ ಕೂಡ ಸಾಧನೆ ಮಾಡಬಹುದು ಅಲ್ವಾ? ಅದಕ್ಕೆ ಉದಾಹರಣೆ ವಿಂಧ್ಯ ಅವರು ಅಲ್ವಾ? ಏನು ಹೇಳ್ತೀರಿ ವಿಂಧ್ಯ ಅವರೇ?
Thank you so much sir. ಖಂಡಿತವಾಗ್ಲೂ ಹೌದು ಸರ್. ಯಾಕೆ ಅಂತ ಹೇಳಿದ್ರೆ ನನಗೆ ಎಮ್ ಬಿ ಬಿ ಎಸ್ ಸಿಗುತ್ತೋ ಆಯುರ್ವೇದ ಸಿಗುತ್ತೋ ಅಂತ ನಾನು ಮೊದಲು ಯೋಚನೆ ಮಾಡಿರಲಿಲ್ಲ. ನಾನು ಯಾವುದಕ್ಕೆ ಸಿಗುತ್ತೆ ಅದು ಖುಷಿ ಖುಷಿಯಿಂದ ಸೇರ್ಕೊಳ್ಬೇಕು ಅಂತ ಯೋಚನೆ ಮಾಡಿದ್ದೆ.
ಒಟ್ಟಲ್ಲಿ ಡಾಕ್ಟ್ರ್ ಕನಸಿತ್ತು.
ಆ ಡಾಕ್ಟರ್ ಆಗ್ಬೇಕಂತ ನನಗೆ ಕನಸಿತ್ತು, ಜನರ ಸೇವೆ ಮಾಡಬೇಕು, ಒಳ್ಳೆ ಟ್ರೀಟ್ಮೆಂಟ್ ಕೊಡ್ಬೇಕು ಜನರಿಗೆ ಅನ್ನೋದು ಕನಸಿತ್ತು, ಅಷ್ಟೇ ನನ್ಗೆ ಗುರಿ ಇದ್ದಿತ್ತು.
ಓಕೆ. ಹ್ಞೂ
ಅದಕ್ಕೆ ತಕ್ಕಂತೆ ನಾನು ಹೋಗ್ತಾ ಇದ್ದೆ ಮುಂದೆ.
ಓಕೆ.
ಮತ್ತೆ ಇನ್ನೊಂದು ಏನು ಹೇಳೋದು ಅಂತ ಹೇಳಿದ್ರೆ, ಈಗಿನ ಯುವ ಸಮಾಜಕ್ಕೆ ನಾನು ಏನು ಮಾಹಿತಿ ಕೊಡ್ತೀನಿ ಅಂದ್ರೆ, ಇವಾಗ ಒಂದು ವರ್ಷ ನೋಡ್ತಾರೆ, ಅವ್ರಿಗೆ ಇಷ್ಟ ಇದೆ ಅಂತ ಅನ್ಕೊಳ್ಳೋಣ ಎಂ ಬಿ ಬಿ ಎಸ್ ಒಂದು ವರ್ಷ ನೋಡ್ಲಿ, ತಪ್ಪೇನಿಲ್ಲ, ಒಂದು ವರ್ಷ ಅವ್ರ ಲೈಫಲ್ಲಿ ಏನೂ ಇಲ್ಲ. ಮತ್ತೆ ಇನ್ನೊಂದು ವರ್ಷ ನೋಡೋದು, ಮತ್ತೆ ಮಗದೊಂದು ವರ್ಷ ನೋಡೋದು, ಇದು ತುಂಬಾ ತಪ್ಪು. ಯಾಕೆ ಅಂತ ಹೇಳಿದ್ರೆ ಎಂ ಬಿ ಬಿ ಎಸ್ ಒಂದೇ ಗುರಿ ಅಲ್ಲ ಅಲ್ವಾ, ಸುಮಾರು ವೇರಿಯಸ್ ಆಪ್ಷನ್ಸ್ ಇದೆ ನಮ್ಮ ಮುಂದೆ, ಸಿಕ್ಕಾಪಟ್ಟೆ ಆಪ್ಷನ್ಸ್ ಇದೆ. ಆ ಆಪ್ಷನ್ಸ್ನೆಲ್ಲ ಎಕ್ಸ್ಪ್ಲೋರ್ ಮಾಡಕ್ಕೆ ನಾವು ಪ್ರಯತ್ನ ಪಡಬೇಕು. ಇವಾಗ ಒಂದ್ ಸಿಗ್ಲಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಆಲ್ಟರ್ನೇಟಿವ್ ಏನು ಅಂತ ಹುಡ್ಕಕ್ ನೋಡ್ಲೇಬೇಕು. ಪ್ಲಾನ್ ಎ ವರ್ಕ್ ಆಗ್ಲಿಲ್ಲ ಅಂತಂದ್ರೆ ಪ್ಲಾನ್ ಬಿ ನಾವು ಹುಡುಕ್ಲೇಬೇಕು ಅಲ್ವಾ.
ಪ್ಲ್ಯಾನ್ ಬಿ ಖಂಡಿತವಾಗ್ಲು.
ಸೊ ಇವಾಗ ಬಿ ಎಂ ಎಸ್ ಅಲ್ಲೂ ಸಿಕ್ಕಾಪಟ್ಟೆ ಆಪ್ಷನ್ಸ್ ಇದೆ. ನಾವು ಬಿ ಎಂ ಎಸ್ ಐದೂವರೆ ವರ್ಷ ಮಾಡ್ತೀವಿ, ಅದಾದ್ಮೇಲೆ ಎಂ ಡಿ ಮಾಡ್ತೀವಿ. ನೀವು ಏನ್ ಬೇಕಾದ್ರೂ ಆಗ್ಬೋದು. ನೀವು ಹೆಲ್ತ್ ಕೇರ್ ಇಂಡಸ್ಟ್ರಿಗೆ ಹೋಗ್ಬೋದು, ಇಲ್ಲಾಂದ್ರೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಯಾವ್ದಾದ್ರು ಒಂದು ಕಾಲೇಜಲ್ಲಿ ಜಾಯಿನ್ ಆಗ್ಬಹುದು, ಇಲ್ಲಾಂದ್ರೆ ನೀವೇ ಸ್ವಂತ ಕ್ಲಿನಿಕ್ ತೆಗಿಬೋದು. ಹಿಮಾಲಯ ರಿಸರ್ಚ್ ಮಾಡಕ್ಕೆ ಸಿಕ್ಕಾಪಟ್ಟೆ ಆಪ್ಷನ್ಸ್ ಇದೆ. ಇವಾಗ I I T Dharwad ಆಗಿರ್ಬೋದು, I I T Hyderabad ಆಗಿರ್ಬೋದು, ಇವರೆಲ್ಲ ರಿಸರ್ಚ್ ಮಾಡಕ್ಕೆ ಆಯುರ್ವೇದ ಡಾಕ್ಟರ್ಸ್ಗೆ ಅವಕಾಶ ಕೊಡ್ತಿದ್ದಾರೆ.
ಓಕೆ.
ಇವಾಗ Indian Institute of Science Bengaluru ಆಗಿರಬಹುದು, ಇಲ್ಲೆಲ್ಲ ರಿಸರ್ಚ್ ಮಾಡಕ್ಕೆ ಅವಕಾಶ ಇದೆ ಆಯುರ್ವೇದ ಡಾಕ್ಟರ್ಸ್ಗೆ. ಮತ್ತೆ ಇವಾಗ ನ್ಯಾಷನಲ್ ಇನ್ಸ್ಟಿಟ್ಯೂಟ್ಸ್ ಅಂತ ಕರಿತೀವಿ, ಇವಾಗ ಜೈಪುರಲ್ಲಿ ಒಂದಿದೆ, ಗುಜರಾತಲ್ಲಿ ಒಂದಿದೆ, ಡೆಲ್ಲಿನಲ್ಲಿ ಒಂದಿದೆ. ಇಲ್ಲೆಲ್ಲ ನೀವು ರಿಸರ್ಚ್ ಆಕ್ಟಿವಿಟೀಸ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೋರ್ ಆಗ್ಬೋದು, ಅಂದ್ರೆ ತುಂಬಾ ಚೆನ್ನಾಗಿ ನಾವು ಫ್ಲರಿಶ್ ಆಗ್ಬೋದು ನಮ್ಮ ಲೈಫಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇಷ್ಟೇ ಯಾಕೆ, ಆಯುರ್ವೇದ ಕಲಿಯಕ್ಕೆ ಬೇರೆ ಬೇರೆ ದೇಶಗಳಿಂದ ಬರ್ತಾರೆ.
ಓಕೆ.
ನಾನೇ ನೋಡಿದೀನಿ ದೋಸನ್ ಬೇಕಂತ ಅವರು, ನಾನು ಒಂದ್ ಎರಡ್ ಮೂರು ವರ್ಷದ ಹಿಂದೆ ಆ ಸರ್ನ ಮಾತಾಡ್ಸಿದ್ದೆ. ಎಷ್ಟು ಎಂಥೂಸಿಯಾಸ್ಟಿಕ್ ಆಗಿ ಆ ಸರ್ ಮಾತಾಡ್ತಾರೆ ಅಂತ ಹೇಳಿದ್ರೆ, ಇವಾಗ ನಮ್ಗೆ ಅಷ್ಟು ಎಂಥೂಸಿಯಾಸಮ್ ಇರಲ್ಲ ಆಯುರ್ವೇದ ಕಲ್ತ ಮೇಲೆ. ಅವರಿಗೆ ನಾನು ಅದನ್ನ ಪ್ರಾಕ್ಟೀಸ್ ಮಾಡ್ತೀನಿ, ಇದನ್ನ ಪ್ರಾಕ್ಟೀಸ್ ಮಾಡ್ತೀನಿ ಅನ್ನೋ ಒಂದು ಹುರುಪಿರುತ್ತೆ. ಸೊ ಅವರೇ ಹಂಗೆ ಎಕ್ಸ್ಪ್ಲೋರ್ ಮಾಡ್ತಿರ್ಬೇಕಿದ್ರೆ ನಾವು ಆಯುರ್ವೇದ ವೈದ್ಯರು, ಅದು ಯುವ ಆಯುರ್ವೇದ ವೈದ್ಯರು, ನಾವ್ ಇನ್ನೆಷ್ಟು ಕೊಡುಗೆ ಕೊಡ್ಬೋದು ಆಯುರ್ವೇದ ಶಾಸ್ತ್ರಕ್ಕೆ ಮತ್ತೆ ಈ ಸಮಾಜಕ್ಕೆ ಅನ್ನೋದು ನನ್ನ ಒಂದು
ನೀವು ಬಹಳ ಚೆನ್ನಾಗಿ ಚೆನ್ನಾಗಿ ಹೇಳಿದ್ರಿ ವಿಂದ್ಯಾ ಅವರು. ಈಗ ಎಂ ಬಿ ಬಿ ಎಸ್ ನ ಓದ್ಲಿಕ್ಕೆ ಶುರು ಮಾಡುವಂತಹ ವಿದ್ಯಾರ್ಥಿಗಳು ನಮ್ಮಲ್ಲಿ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಹೊರದೇಶಕ್ಕೆ ಹೋಗೋದು, ಬಹಳ ಹಣವನ್ನು ಖರ್ಚು ಮಾಡೋದು, ಹೋಗ್ತಾರೆ. ನೀವು ಚೆನ್ನಾಗಿ ಹೇಳಿದ್ರಿ, ಆಯುರ್ವೇದವನ್ನು ಓದ್ಲಿಕ್ಕೆ ಹೊರದೇಶದಿಂದ ನಮ್ಮ ವಿದ್ಯಾರ್ಥಿಗಳು ನಮ್ಮ ಸಂಸ್ಕೃತಿ ಏನ್ ನಮ್ಮ ಭಾರತದ ಸಂಸ್ಕೃತಿ ಆಯುರ್ವೇದ ಏನಿದೆ ಆ ಒಂದು ಚಿಕಿತ್ಸೆಯನ್ನು ಕಲೀಲಿಕ್ಕೆ ಬರಿ ಬರ್ತಾ ಇದ್ದಾರೆ ಅಂತಂದಾಗ ಎರಡು ಮಾತೇ ಇಲ್ಲ ಅಲ್ವಾ ಆ ನಿಟ್ಟಿನಲ್ಲಿ?
ಹಂಗೆ ಹೇಳೋದಾದ್ರೆ ಸರ್, ಇವಾಗ ಆಯುರ್ವೇದ ಕಲಿಯಕ್ಕೆ ಹೊರ ದೇಶದಿಂದ ಬರ್ತಾ ಇದ್ದಾರೆ, ಅದನ್ನ ಒಂದ್ ಕಡೆ ಇಟ್ಕೊಳ್ಳೋಣ. ಇನ್ನೊಂದ್ ಕಡೆ ಏನು ಅಂತ ಹೇಳಿದ್ರೆ, ನಮ್ಮಲ್ಲಿರೋ ನಮ್ಮ ಸ್ನೇಹಿತರೆ ಎಷ್ಟೊಂದು ಜನ ಆಯುರ್ವೇದದ ಕಡೆ ಒಲವು ತೋರ್ಸಲ್ಲ. ಅದು ಹಲವಾರು ಕಾರಣಗಳಿಂದ ಇರಬಹುದು. ಇವಾಗ ಜನರ ಮನಸ್ಥಿತಿನೂ ಕೂಡ ಹಂಗೆ ಬದಲಾಗ್ತಾ ಇದೆ. ಇನ್ಸ್ಟೆಂಟ್ ರಿಲೀಫ್ ಅಂತ ಹೇಳ್ತಾರೆ.
ಈಗ ಒಂದು ಉದಾಹರಣೆ ಕೊಡ್ಬೋದು, ಹಿತ್ತಲ ಗಿಡ ಮದ್ದಲ್ಲ ಅಂತ ಹೇಳ್ತಾರಲ್ಲ, ನಮ್ಮಲ್ಲಿರುವಂತಹ ಮದ್ದನ್ನ ನಾವು ಉಪಯೋಗಿಸ್ತೇವೆ, ಹೊರಗಡೆ ಹೋಗ್ತಾ ಇದೀವಿ, ಬೇರೆಯವ್ರು ಬಂದು ಅದನ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾರೆ.
ನಿಜವಾಗ್ಲು. ಅವ್ರು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಅರಿವಾಗ್ತಾ ಇದೆ ನಮ್ಮ ಶಾಸ್ತ್ರ ಏನು, ನಮ್ಮ ಶಾಸ್ತ್ರದಲ್ಲಿ ಏನೇನಿದೆ. ಎಷ್ಟೊಂದು ಜನ ಸ್ಯಾನ್ಸ್ಕ್ರಿಟ್ ಸ್ಕಾಲರ್ಸ್ ನಮ್ಮ ಆಯುರ್ವೇದ ಗ್ರಂಥಗಳಿರೋದನ್ನೆಲ್ಲ ಡಿಕೋಡ್ ಮಾಡ್ತಾ ಇದ್ದಾರೆ, ಏನೇನ್ ಹೇಳಿದ್ದಾರೆ, ಇನ್ ಮುಂದೆ ಏನೇನ್ ಹೇಳ್ಬಹುದು ಇಂಥದ್ನೆಲ್ಲ ಡಿಕೋಡ್ ಮಾಡ್ತಿದ್ದಾರೆ. ಆದ್ರೆ ನಾವೇ ಆಯುರ್ವೇದ ಶಾಸ್ತ್ರನ ಓದಕ್ ಕಷ್ಟ ಅಂತ ಹೇಳಿ, ಸಂಸ್ಕೃತವ ನಂಗೆ ಅರ್ಥ ಆಗಲ್ಲ ಅಂತ ಹೇಳಿ ನಾವು ಇಂಗ್ಲಿಷ್ ಟ್ರಾನ್ಸ್ಲೇಷನ್ ಓದ್ತೀವಿ, ಅರ್ಧಂಬರ್ಧ ಅರ್ಥ ಆಗುತ್ತೆ. ಅದನ್ನ ಹೇಳ್ಕೊಡುವಂತ ಗುರುಗಳು ನಮ್ಗೆ ಕರೆಕ್ಟ್ ಆಗಿ ಸಿಗ್ತಾರೋ ಸಿಗಲ್ವೋ ಅದು ಒಂದು ಯಕ್ಷ ಪ್ರಶ್ನೆ. ಆಮೇಲೆ ಅದಕ್ಕೆ ತಕ್ಕಂತೆ ನಮಗೆ ಪೇಷಂಟ್ ಸಿಗ್ತಾರೋ ಇಲ್ವೋ, ಇವೆಲ್ಲ ಕಾನ್ಸಿಕ್ವೆನ್ಸಸ್ ಇಂದ ನಮ್ಮ ಮನ್ಸು ಕುಗ್ತಾ ಹೋಗುತ್ತೆ. ಆದ್ರೆ ನಾವೇನ್ ಹೇಳೋದು ಅಂದ್ರೆ, ಎಲ್ಲಾ ಫೀಲ್ಡ್ ಅಲ್ಲೂ ಈ ತರದ್ ಇದ್ದೇ ಇರುತ್ತೆ, ಎಲ್ಲಾ ಫೀಲ್ಡ್ ಅಲ್ಲೂ ಪ್ರಾಸ್ ಅಂಡ್ ಕಾನ್ಸ್ ಇದ್ದೇ ಇರುತ್ತೆ, ಎಲ್ಲಾ ಫೀಲ್ಡ್ ಅಲ್ಲೂ ನಾವು ಕಷ್ಟ ಪಡ್ಲೇಬೇಕು. ನಾವು ಕಷ್ಟ ಪಡ್ತಾ ಹೋದ್ರೆ ನಮ್ಮ ವರ್ಲ್ಡ್ ಹೆಂಗೆ ಅಂತ ಹೇಳಿದ್ರೆ, ಯೂನಿವರ್ಸ್ ಅದನ್ನ ಕೊಡಕ್ಕೆ ನಮ್ಮನ್ನ ಮುಂದೆ ಆ ಹಾದಿಯಲ್ಲಿ ಕರ್ಕೊಂಡು ಹೋಗ್ತಾ ಇರುತ್ತೆ. ನಾವು ಏನು ಡೆಸ್ಟಿನಿ ಅಂತ ಇಟ್ಕೊಂಡಿರ್ತೀವೋ ಮೊದಲೊಂದು ಡೆಸ್ಟಿನಿ ಪ್ಲಾನ್ ಮಾಡಬೇಕು, ಅದಾದ್ಮೇಲೆ ಯಾವ ಹಾದಿಯಲ್ಲಿ ನಾನು ನಡ್ಕೊಂಡು ಹೋಗ್ಬೇಕು ಆ ಡೆಸ್ಟಿನಿ ತಲುಪಕ್ಕೆ ಅದನ್ನು ಕೂಡ ನಾವು ಸರಿಯಾಗಿ ಪ್ಲಾನ್ ಮಾಡಬೇಕು. ಇವೆರಡು ದಾರಿ ಸರಿ ಇದ್ದಾಗ ಆಟೋಮೆಟಿಕಲಿ ನಮ್ಮ ಮನ್ಸಲ್ಲಿ ಏನಿದೆ ಅದು ಆಚೆ ಬಂದೇ ಬರುತ್ತೆ. ಅದು ಹೆಂಗೆ ನಾವು ಫ್ಲರಿಶ್ ಮಾಡಬೇಕು ಅದ್ರ ಮಾರ್ಗಗಳು ಕೂಡ ನಮಗೆ ತಿಳಿತಾ ಹೋಗುತ್ತೆ. ಇದು ನಾನು ಹೇಳಕ್ಕೆ ಬಯಸ್ತಿರೋದು. ಈಗಿನ ಯುವ ಸಮಾಜಕ್ಕೆ ನೀವು ಏನಂತಾರೆ, ಕುಗ್ಬೇಡಿ, ನಿಮ್ಮ ಮನ್ಸನ್ನ ನೋಯಿಸ್ಕೊಳ್ಬೇಡಿ, ನಿಮ್ಗೆ ಎಂ ಬಿ ಬಿ ಎಸ್ ಸಿಕ್ಕಿಲ್ಲ ಅಂತ. ಆಪ್ಷನ್ಸ್ ಹಲವಾರಿದೆ, ನಾನು ಹೆಂಗೆ ಆ ಆಪ್ಷನ್ಸ್ನ ಇಟ್ಕೊಂಡ್ಬಿಟ್ಟು ನನ್ನ ಜೀವನ ಸಾಗಿಸ್ತೀನಿ ಅದು ತುಂಬಾ ಮುಖ್ಯ. ನೀನ್ ಅದರಲ್ಲೇ ನಂಗೆ ಅದ್ ಸಿಕ್ಕಿಲ್ಲ ಅದ್ ಸಿಕ್ಕಿಲ್ಲ ಅಂತ ಅದೇ ಐದು ವರ್ಷ ಆರು ವರ್ಷ ಕುಗ್ತಾ ಹೋದ್ರೆ, ಆ ಒಂದು ಕುಗ್ಗೋ ಸಮಯದಲ್ಲೇ ನೀನು ಬೇರೆ ಆಪರ್ಚುನಿಟೀಸ್ನ ಎಕ್ಸ್ಪ್ಲೋರ್ ಮಾಡಿದ್ರೆ ಇಷ್ಟೊತ್ತಿಗೆ ಎಷ್ಟೋ ಮಟ್ಟಿಗೆ ಚೆನ್ನಾಗಿ ಬೆಳಿಬೋದಿತ್ತು ಅಲ್ವಾ? ಸೊ ಹಾಗಾಗಿ ನಾನು ಹೇಳೋದು ಯಾವುದಕ್ಕೂ ಕುಗ್ಬಾರ್ದು. ಆಪ್ಷನ್ ಎ ಇರ್ಲಿಲ್ಲ ಅಂತಂದ್ರೆ ಆಪ್ಷನ್ ಬಿ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ನಾನು ಹೇಳೋದು ಏನು ಅಂತ ಹೇಳಿದ್ರೆ, ಕುಗ್ಬೇಡಿ, ಮನ್ಸನ್ನ ನೋಯಿಸ್ಕೊಳ್ಬೇಡಿ, ಮತ್ತೆ ಯಾವಾಗ್ಲೂ ಅಷ್ಟೇ ಪಾಸಿಟಿವ್ ಆಗಿ ಆಪ್ಟಮಿಸ್ಟಿಕ್ ಆಗಿ ಯೋಚನೆ ಮಾಡಕ್ ಪ್ರಯತ್ನ ಪಡಿ ಎಲ್ಲ ವಿಚಾರದಲ್ಲೂ.
ಈ ಥರ ಹೇಳ್ತಾ ನಾನು ಎಲ್ಲ ಮಕ್ಕಳಿಗೂ ಸಂದೇಶ ಕೊಡೋದೇನೆಂದರೆ, ಆಯುರ್ವೇದನೇ ಕಲೀರಿ, ಆಯುರ್ವೇದನೇ ಉಳಿಸಿ. ಯಾಕೆ ಅಂತ ಹೇಳಿದ್ರೆ ಆಯುರ್ವೇದದಲ್ಲಿ ಫ್ಯೂಚರ್ ಇದೆ, ಆಯುರ್ವೇದದಲ್ಲಿ ಭವಿಷ್ಯ ಇದೆ. ನೀವು ಏನು ಬೇಕಿದ್ರೂ ಮಾಡ್ಬೋದು. ನೀವು ಪ್ಲಾಂಟ್ ಸ್ಟಡಿ ಮಾಡಬಹುದು, ನೀವು ಬಾಟನಿಸ್ಟ್ ಆಗಬಹುದು, ಇಲ್ಲಾಂದ್ರೆ ನೀವು ಆಯುರ್ವೇದ ಡಾಕ್ಟರ್ ಆಗಿ ಕೆಲಸ ಮಾಡ್ತೀರಾ ಅಂದ್ರೆ ಆಗಬಹುದು, ಇಲ್ಲಾಂದ್ರೆ ರಿಸರ್ಚ್ ಸ್ಕಾಲರ್ ಆಗಿ ಕೆಲಸ ಮಾಡ್ಬೋದು, ಸೈಂಟಿಸ್ಟ್ ಆಗಬಹುದು, ಒಳ್ಳೆ ಪ್ರಾಕ್ಟಿಷನರ್ ಆಗಬಹುದು, ಇಲ್ಲಾಂದ್ರೆ ಇನ್ಸ್ಟಿಟ್ಯೂಷನ್ ಅಲ್ಲಿ ಸೇರ್ಕೊಂಡು ಪ್ರೊಫೆಸರ್ ಆಗಬಹುದು.
ಹ್ಞೂ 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 ಹ್ಞೂ
ಇವಾಗ ವೆಲ್ನೆಸ್ ಇಂಡಸ್ಟ್ರಿಗೆ ಎಷ್ಟೊಂದು ಮಹತ್ವ ಸಿಗ್ತಾ ಇದೆ. ಸೊ ನೀವು ಫಾರಿನ್ ನ್ಯಾಷನಲ್ಸ್ನ ಅಟ್ರಾಕ್ಟ್ ಮಾಡಿ ವೆಲ್ನೆಸ್ ಇಂಡಸ್ಟ್ರಿ ಡೆವಲಪ್ ಮಾಡಬಹುದು.
ಹೌದು.
ಈ ತರ ಸುಮಾರು ಹಲವಾರು ಆಪ್ಷನ್ಸ್ ಇದೆ.
ಹ್ಞೂ
ನಾವು ಹೆಂಗೆ ಆಪ್ಷನ್ಸ್ ಅಲ್ಲಿ ಮುನ್ನುಗ್ತೀವಿ ಅದು ಇಂಪಾರ್ಟೆಂಟ್.
ಈಗ ಗುರಿ ಇಟ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ನಮ್ಮ ಯುವ ಸಮೂಹ ಏನು ಯುವ ಜನತೆ ಏನಿದ್ರೆ ಗುರಿ ಇಟ್ಕೋಬೇಕು. ಒಂದು ಗುರಿ ಇಟ್ಕೊಂಡಾಗ ಆ ಗುರಿ ಆಗಲಿಲ್ಲ, ಪ್ಲಾನ್ ಎ ವರ್ಕ್ ಆಗಿಲ್ಲ ಅಂದರೆ ಬಿ ಹೋಗಬೇಕು ಅಂತ ಭಾಳ ಚೆನ್ನಾಗಿ ಹೇಳಿದ್ರಿ ವಿಂದ್ಯಾ ಅವರೇ.
ಹ್ಮ್
ಇನ್ನೊಂದೇನಂತ ಹೇಳಿದ್ರೆ, ಬಹಳಷ್ಟು ಜನ ಏನು ಆ ಒಂದು ಕ್ಷೇತ್ರವನ್ನು ಆಪ್ಟ್ ಮಾಡಿಕೊಂಡು ಅದರಲ್ಲೇ ಮುಂದುವರಿಬೇಕು, ಆಗಲಿಲ್ಲ ಅಂತಂದರೆ ಮುಗೀತಲ್ಲಪ್ಪ, ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅಲ್ವಾ?
ಹ್ಮ್ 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 ನಿಜ ನಿಜ ನಿಜ.
ಆ ನಿಟ್ಟಿನಲ್ಲಿ ಪ್ಲಾನ್ ಬಿನೂ ಕೂಡ ಇಟ್ಕೊಂಡು ವರ್ಕ್ ಮಾಡೋದು ಬಹಳ ಮುಖ್ಯ ಆಗುತ್ತೆ.
ವರ್ಕ್ ಮಾಡೋದು ಮುಖ್ಯ.
ಈಗ ನೀವು ಎಮ್ ಡಿ ಮುಗಿಸಿ ಏನು ದ್ವಿತೀಯ ರ್ಯಾಂಕ್ ತಗೊಂಡಿದ್ದೀರಿ, ಮುಂದಿನ ಕನಸು ಏನು ಕಾಣ್ತಿದ್ದೀರಿ? ಅಂದರೆ ಈಗ ಮತ್ತೆ ರಿಸರ್ಚ್ ಫೀಲ್ಡ್ ಹೋಗಿ ಮತ್ತೇನಾದ್ರು ರಿಸರ್ಚ್ ಮಾಡಬೇಕು ಅಂತ ಆಸೆ ಇದೆಯಾ?
ಅದು ಒಂದು ಆಸೆ ಇದೆ ಖಂಡಿತವಾಗ್ಲೂ. ಮತ್ತು ಅದ್ರ ಜೊತೆಗೆ ನಾನು ಇವಾಗ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಅಶ್ವಿನಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ದಾವಣಗೆರೆನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಓಕೆ,
ಮುಂದೆ ಪ್ರಾಕ್ಟಿಷನರ್ ಆಗಬೇಕು, ಕ್ಲಿನಿಕ್ ಓಪನ್ ಮಾಡಬೇಕು ಅಂತ ನನ್ನ ಆಸೆ ಇದೆ.
ಯಾಕೆ ನಿಮ್ಮ ಸೇವೆ ನಮ್ಮ ಮೈಸೂರಿನ ಜನಗಳಿಗೆ ಸಿಗಬಾರ್ದು ಅಂತನಾ?
ಅವಕಾಶ ಸಿಕ್ಕಿದ್ರೆ ಖಂಡಿತ ಬರ್ತೀನಿ ಸರ್ ಮೈಸೂರಿಗೆ. ಮೈಸೂರು ನನ್ನ ಹುಟ್ಟೂರು, ಮೈಸೂರಲ್ಲೇ ಇರಬೇಕು ಅಂತ ನನಗೂ ಕೂಡ ತುಂಬ ಆಸೆ.
ಓಕೆ, ಖಂಡಿತವಾಗ್ಲು.
ಸೊ ಎಲ್ಲ ಥರ ಆಪ್ಷನ್ಸು ನಾನು ಕೂಡ ಇಟ್ಕೊಂಡಿದ್ದೀನಿ. ಇವಾಗ ಸದ್ಯಕ್ಕೆ ಆ ಥರ ಸ್ಟ್ರಾಂಗ್ ಡಿಸಿಷನ್ ಏನೂ ತೊಗೊಂಡಿಲ್ಲ, ಇನ್ನು ಫ್ಲೂಯಿಡ್ ಸ್ಟೇಟಲ್ಲೇ ಇದೆ ನನ್ನ ಥಾಟ್ಸ್. ಇನ್ನೂ ಪಕ್ವ ಆಗೋಕ್ಕೆ ಟೈಮ್ ಬೇಕಾಗುತ್ತೆ, ಹಾಗಾಗಿ ನಾನು ಬಿಟ್ಟಿದ್ದೀನಿ. ಅಟ್ ಪ್ರೆಸೆಂಟ್ ನಾನು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ವರ್ಕ್ ಮಾಡ್ತಿದ್ದೀನಿ, ಮತ್ತು ಅಲ್ಲೇ ಕ್ಲಿನಿಕ್ ಎಸ್ಟಾಬ್ಲಿಷ್ ಮಾಡಬೇಕಂತ ನನ್ನ ಗುರಿ ಇದೆ ದಾವಣಗೆರೆನಲ್ಲೇ.
ಓಕೆ, ಆಮೇಲೆ ಈಗ ನೀವು ಈಗ ನಾನು ಆಯುರ್ವೇದ ಅಂದರೆ ಯಾವುದೋ ಒಂದು ವಿದ್ಯಾರ್ಥಿ ಆಯುರ್ವೇದವನ್ನು ಆಪ್ಟ್ ಮಾಡಿಕೊಂಡು ಅಂತ ಹೇಳಿದ್ರೆ ಬರೀ ಡಾಕ್ಟರ್ ಆಗುವಂಥದ್ದಲ್ಲ. ನೀವು ಆಗಲೇ ಹೇಳಿದ್ರಿ, ಭಾಳಷ್ಟು ಆಪ್ಷನ್ ಕೊಟ್ಬಿಟ್ರಿ.
ನಿಜವಾಗ್ಲೂ
ಈಗ ನಮ್ಗೆ ಗೊತ್ತೇ ಇಲ್ಲ, ಆಯುರ್ವೇದ ಅಂತ ತಗೊಂಡ್ರೆ ಅವ್ನು ಡಾಕ್ಟರ್ ಆಗ್ತಾನೆ, ಇಲ್ಲ ಎಮ್ ಬಿ ಬಿ ಎಸ್ ತಗೊಂಡ್ರೆ ಅವ್ನು M B B S doctor ಆಗ್ತಾನೆ, ಆಯುರ್ವೇದ ತಗೊಂಡ್ರೆ ಆಯುರ್ವೇದಕ್ಕೆ ಡಾಕ್ಟರ್ ಆಗ್ತಾನೆ ಅಂತ ಹೇಳಿ.
ಹ್ಞೂ
ಆ ಫೀಲ್ಡಲ್ಲೂ ಕೂಡ ರಿಸರ್ಚ್ ಮಾಡ್ಬೋದು, ಹೈಯರ್ ಸ್ಟಡೀಸ್ ಮಾಡ್ಬೋದು, ಎಸ್ಟಾಬ್ಲಿಷ್ಮೆಂಟ್ ಮಾಡ್ಬೋದು, ಆಮೇಲೆ ಕೂಡ ನಾನು ಏನು ಟೀಚ್ ಮಾಡ್ಬೋದು, ಎಲ್ಲ ಆಪರ್ಚುನಿಟಿ ಇದೆ ಅಲ್ವಾ?
ನಿಜವಾಗ್ಲೂ ನಿಜವಾಗ್ಲೂ.
ಬರೀ ನೀವು ಹೇಳ್ದಾಗೇ ಒಂದೇ ಕ್ಷೇತ್ರಕ್ಕೆ ಸೀಮಿತ ಅಂತೂ ಆಗೋದು ಬೇಡ.
ಹ್ಞೂ ಹ್ಞೂ
ನಾವು ವೈಡಾಗಿ ಯೋಚನೆ ಮಾಡೋಣ, ನಮ್ಮ ಏನು ರೆಕ್ಕೆಗಳನ್ನು ಹಾರ್ಲಿಕ್ಕೆ ಬಿಡೋಣ, ದೊಡ್ಡದಾಗಿ ಯೋಚನೆ ಮಾಡೋಣ.
ಹ್ಞೂ
ಆ ನಿಟ್ಟಿನಲ್ಲೇ ಇದ್ದಾಗ ಕೂಡ ಏನಾದರೂ ಒಂದು ಸಾಧನೆ ಮಾಡಲಿಕ್ಕಾಗತ್ತೆ ಅಲ್ವಾ?
ನಿಜವಾಗ್ಲೂ ಸರ್, ನಿಜವಾಗ್ಲೂ ನಿಜವಾಗ ಖಂಡಿತ ಖಂಡಿತ.
ಈ ಫೀಲ್ಡಲ್ಲಿ, ಆಯುರ್ವೇದ ಫೀಲ್ಡಲ್ಲಿ ನೀವು ಏನು ಸಾಧನೆ ಮಾಡುವ ಕನಸನ್ನು ಕಾಣ್ತಿದ್ದೀರಿ?
ಕನ್ಸಂತೂ ತುಂಬಾನೇ ಇದೆ. ಕ್ಯಾನ್ಸರ್ ಅದು ತುಂಬ ಮಾರಣಾಂತಿಕ ರೋಗ ಅಲ್ವಾ?
ಓಕೆ,
ಅದರಲ್ಲಿ ಜನರಿಗೆ ಅಂದರೆ ಲೈಫೇ ಇಲ್ಲ ಅಂತ ಅನ್ಕೊಂಡ್ಬಿಡ್ತಾರೆ ಕ್ಯಾನ್ಸರ್ ಬಂದಮೇಲೆ.
ಕ್ಯಾನ್ಸರ್ ಬಂದರೂ ಮುಗೀತು.
ಹಾಂ, ಇವಾಗ ಕೀಮೊಥೆರಪಿ
ಈಗ ನಾವು ನೋಡ್ತಾ ಇದ್ವಿ ಕ್ಯಾನ್ಸರ್ ಅಂತ ಹೇಳಿದ್ರೆ ಬ್ಲಡ್ ಕ್ಯಾನ್ಸರು ಒಂದು ಗೊತ್ತಿತ್ತು ನಮಗೆ.
ಸರ್, ಹೌದು, ಹ್ಞೂ ನಿಜವಾಗ್ಲೂ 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 ದೇಹದ ಪ್ರತಿ ಅಂಗಕ್ಕೂ ಕೂಡ ಕ್ಯಾನ್ಸರ್ ಬಂದೇ ಬರುತ್ತೆ.
ಈಗ ಯಾವ್ಯಾವ ಕ್ಯಾನ್ಸರ್ ಇಲ್ಲ ಹೇಳಿ, ಹಾಂ ಅಲ್ವಾ? ಅಲ್ವಾ? ಆ ನಿಟ್ಟಿನಲ್ಲಿ ಕ್ಯಾನ್ಸರ್ ಬಂದೇ ಬರುತ್ತೆ ಅಲ್ವಾ?
ಹಾಂ, ಸೊ ಅದರಲ್ಲಿ ಅದು ಮಾರಣಾಂತಿಕ ರೋಗ ಆಗಿರೋದ್ರಿಂದ ಏನೂ ಥೆರಪಿ ಇಲ್ಲ, ಕ್ಯೂರ್ ಇಲ್ಲ ಅಂತ ಹೇಳ್ತಾರೆ. ಮತ್ತು ಕೀಮೊಥೆರಪಿ, ರೇಡಿಯೋಥೆರಪಿ ತೊಗೊಂಡಿರೋ ಪೇಷಂಟ್ಸ್ಗಳೆಲ್ಲ ತುಂಬ ಒಂಥರ ನರಳ್ತಾ ಇರ್ತಾರೆ.
ನನಗೆ ಹಸುವು ಚೆನ್ನಾಗಿ ಆಗ್ತಾ ಇಲ್ಲ, ನಂಗೆ ಉಸಿರಾಟ ತೊಂದರೆ ಆಗ್ತಾ ಇದೆ ಅಂತ. ಅಂದ್ರೆ ಇದನ್ನೆಲ್ಲ ನಾವು ಸಮಗ್ರವಾಗಿ ಕ್ವಾಲಿಟಿ ಆಫ್ ಲೈಫ್ ಅಂತ ಕರಿತೀವಿ.
ಓಕೆ.
ಇದನ್ನ ಇಂಪ್ರೂವ್ ಮಾಡುವಂತ ಕನಸು ನಂದು. ಅಂದ್ರೆ ಜನರಿಗೆಲ್ಲ ನಾನು ಕೌನ್ಸಿಲಿಂಗ್ ಮಾಡಬೇಕು, ಅವ್ರಿಗೆ ಕೀಮೋಥೆರಪಿ ರೇಡಿಯೋಥೆರಪಿಯಿಂದ ಬಳಲ್ತಿರ್ತಾರಲ್ಲ ಅವ್ರಿಗೂ ನಾನು ಕೌನ್ಸಿಲಿಂಗ್ ಮಾಡಿ ಇನ್ನೂ ಉತ್ತೇಜಿಸಬೇಕು, ಮತ್ತೆ ಅಸಾಧ್ಯವಾದರೆ ಅವ್ರ ಲೈಫ್ನ ಎಕ್ಸ್ಟೆಂಡ್ ಮಾಡೋ ನಿಟ್ಟಿನಲ್ಲಿ ನಾನು ಕನ್ಸು ಕಾಣ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ
ಇದು ನನ್ನ ಗುರಿಯಾಗಿದೆ.
ಅಂದರೆ ಈಗ ಕ್ಯಾನ್ಸರ್ ಟ್ರೀಟ್ಮೆಂಟನ್ನು ಆಯುರ್ವೇದದಲ್ಲೂ ಕೂಡ ಸಕ್ಸೀಡ್ ಮಾಡ್ಬೋದು ಅಂತ ಅನಿಸುತ್ತಾ?
ಸೊ ಇದರಲ್ಲೇ ಕ್ಯಾನ್ಸರ್ ಟ್ರೀಟ್ಮೆಂಟ್ ನೋಡಿ, ಒಂದು ಗೆಡ್ಡೆ ಒಂದು ಜಾಗದಲ್ಲಿ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ಸರ್ಜರಿನೇ ಆಪ್ಷನ್ನು.
ಹೌದು ಹೌದು,
ಸೊ ಸರ್ಜರಿ ಆದಮೇಲೆ ಕೀಮೋಥೆರಪಿ ರೇಡಿಯೋಥೆರಪಿ ಎಲ್ಲ ತಗೊಳ್ತಾರೆ, ಮತ್ತೆ ಇನ್ನೊಂದ್ಸರ್ತಿ ಕ್ಯಾನ್ಸರ್ ಬರಬಾರ್ದು ಅಂತ.
ಖಂಡಿತವಾಗಿ ಮಾಡ್ತಾರೆ. ಹ್ಞೂ
ಸೊ ಅಂಥ ಟೈಮಲ್ಲಿ ಜನರು ತುಂಬ ನರಳ್ತಾರೆ. ಅಂದರೆ ಹಲವಾರು ತೊಂದರೆಗಳಿಂದ ಕೂದಲುದುರುತ್ತೆ, ಒಬ್ರೊಬ್ಬರಿಗೆ ಹಸು ಚೆನ್ನಾಗಾಗಲ್ಲ, ವಾಂತಿ ಬೇದಿ ಈ ಥರ ಎಲ್ಲ ಸಮಸ್ಯೆಗಳಾಗುತ್ತೆ, ಅನಿಮಿಯಾ ಇಂಪಾರ್ಟೆಂಟ್ ತೊಂದರೆ.
ಹೌದು.
ಸೊ ಇಂಥ ತೊಂದರೆಗಳಿಗೆಲ್ಲ ನಾವು ಏನು ಚಿಕಿತ್ಸೆ ಕೊಡ್ಬೋದು ಆಯುರ್ವೇದದಲ್ಲಿ?
ಹ್ಞೂ ಹ್ಞೂ
ಇವಾಗ ಜನರು ಮನಸ್ಸನ್ನು ಕೂಡ ಆರಾಮ್ ಮಾಡಬಹುದು, ಜನರು ಕೂಡ ತುಂಬ ಉತ್ತೇಜಕವಾಗಿ ತುಂಬ ಎಂಥೂಸಿಯಾಸ್ಟಿಕ್ ಆಗಿ ಬದುಕಬಹುದು ಲೈಫಲ್ಲಿ. ಈ ಥರದ್ನೆಲ್ಲ ಕನ್ಸು ಅವರು ಕಾಣ್ತಾ ಇರ್ತಾರೆ. ಅದಕ್ಕೊಂದು ಸಾಥಾಗಿ ನಾನು ನಿಲ್ಬೇಕು ಅಂತ ಆಸೆ ಅವ್ರ ಜೊತೆಗೆ. ಮತ್ತೆ ನಾನೇ ಒಂದು ಕ್ಯಾನ್ಸರ್ ಕೇರ್ ಸೆಂಟರ್ ತೆಗಿಬೇಕು ಅಂತ ನನ್ನ ಆಸೆ ಇದೆ ಆಯುರ್ವೇದದಲ್ಲಿ.
ಆಯುರ್ವೇದದಲ್ಲಿ.
ಸೊ ಇದೆಲ್ಲ ನನ್ನ ಆಸೆಗಳು. ಸಾಧ್ಯವಾದರೆ ನಾನು ರಿಸರ್ಚ್ ಇನ್ಸ್ಟಿಟ್ಯೂಟ್ಸ್ ಅಲ್ಲಿ ರಿಸರ್ಚ್ ಮಾಡೋಕ್ಕೂ ಸಿದ್ಧ ಇದ್ದೀನಿ. ನೋಡಬೇಕು ನನ್ನ ಲೈಫ್ ಹೆಂಗೆ ಕರ್ಕೊಂಡು ಹೋಗುತ್ತೆ ಅಂತ. ಆದರೆ ಇವಾಗಲೂ ಅಷ್ಟೇ ನನ್ನ ಆಪ್ಷನ್ಸ್ನೆಲ್ಲ ವೈಡಾಗಿ ಇಟ್ಕೊಂಡಿದ್ದೀನಿ.
ಓಕೆ, ಭಾಳ ಭಾಳ ವಿಭಿನ್ನವಾದ ಯೋಚನೆ ಮಾಡ್ತಾ ಇದ್ರಿ ವಿಂದ್ಯಾ ಅವರೇ. ಏನಂತಂದರೆ ಕ್ಯಾನ್ಸರ್ ಬಂತು ಅಂತಂದರೆ ಅದೊಂಥರ ಮಾರಣಾಂತಿಕ ಕಾಯಿಲೆ, ಕ್ಯಾನ್ಸರ್ ಬಂದರೆ ಮುಗೀತು, ಜೀವನನೇ ಇಲ್ಲ ಅನ್ನುವ ಪರಿಸ್ಥಿತಿ ಇರುವಂಥ ಸ್ಥಿತಿಯಲ್ಲಿ ಆಯುರ್ವೇದದಲ್ಲಿ ಕ್ಯಾನ್ಸರ್ಗೆ ಟ್ರೀಟ್ ಮಾಡಿ ಏನಾದರೂ ಸಾಧನೆ ಮಾಡಬೇಕು ಅನ್ನೋ ಒಂದು ಕನಸು ಕಾಣ್ತೀರಿ.
ಹಾಂ ಸರ್, ನಿಜವಾಗ್ಲೂ ಹ್ಞೂ
ಅದು ಕೂಡ ಈಗ ವೈಡ್ ಆಗಿದೆ. ಅದು ಕೂಡ ಯೋಚನೆ ಮಾಡುವ ರೀತಿ ನಿಮ್ಮದೇ ಅಲ್ಲ, ಬೇರೆದು ಕೂಡ ಬದಲಾಗಿದೆ ಅಲ್ವಾ?
ನಿಜವಾಗ್ಲೂ
ಆ ನಿಟ್ಟಿನಲ್ಲೂ ಕೂಡ ಏನಾದ್ರು ವರ್ಕ್ ಆಗ್ತಿದೆಯಾ?
ನಿಜವಾಗ್ಲೂ ವರ್ಕ್ ಆಗ್ತಾ ಇದೆ ಸರ್. ನಾನೇ ಕ್ಯಾನ್ಸರ್ ಮೇಲೆ ವರ್ಕ್ ಮಾಡಿದ್ದು, ಹೆಪ್ಯಾಟೋಸೆಲ್ಲಾರ್ ಕಾರ್ಸಿನೋಮಾ ಅಂದರೆ ಲಿವರ್ ಕ್ಯಾನ್ಸರ್ ಮೇಲೆ ವರ್ಕ್ ಮಾಡಿದ್ದು. ಕ್ವಾಲಿಟಿ ಆಫ್ ಲೈಫ್ ಇಂಪ್ರೂವ್ಮೆಂಟ್ ಅನ್ನೋದ್ರ ಮೇಲೆ ನಾನು ವರ್ಕ್ ಮಾಡಿದ್ದು ಸರ್. ಸೊ ನಾನು ಹತ್ತು ಪೇಷಂಟ್ಸ್ಗಳನ್ನ ತಗೊಂಡಿದ್ದೆ. ಅಂದರೆ ಅವ್ರದ್ರಲ್ಲಿ ಏನೇನು ತೊಂದರೆ ಆಗ್ತಾ ಇದೆ ಅಂತ ಗಮನಿಸಿದ್ದೆ. ಅದಕ್ಕೆ ತಕ್ಕಂತೆ ನಾನು ಔಷಧಿಗಳನ್ನ ನಾವೇ ಖುದ್ದಾಗಿ ತಯಾರಿಸಿ ಪೇಷಂಟ್ಸ್ಗೆ ಕೊಟ್ಟಿದ್ದೆ. ಆಮೇಲೆ ನನ್ನ ಅಂಡರೆ ಒಂದು ಹತ್ತರಿಂದ ಹದಿನೈದು ಜನ ಫಾಲೋ ಅಪ್ಗೆ ಪೇಷಂಟ್ಸ್ ಇದ್ದಾರೆ.
ಓಕೆ,
ಸೊ ಬ್ರೆಸ್ಟ್ ಕ್ಯಾನ್ಸರ್ ಸುಮಾರು ಜನ, ಈ ಥರ ಲಂಗ್ ಕ್ಯಾನ್ಸರ್ ಒಂದಿಬ್ರು, ಈ ಥರ ಪೇಷಂಟ್ಸ್ಗಳಿದ್ದಾರೆ.
ಹ್ಞೂ ಹ್ಞೂ
ಸೊ ಅವರು ನನ್ನ ಜೊತೆ ಕರೆಕ್ಟಾಗಿ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಅಂದರೆ ಏನಾದರೂ ತೊಂದರೆ ಆದರೆ, ಸಮಸ್ಯೆ ಆದರೆ ಹೇಳ್ಕೊಳ್ತಾರೆ, ಅದಕ್ಕೆ ತಕ್ಕಂತೆ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಆದರೆ ಒಂದೇನು ಅಂತಂದರೆ ನಾನು ಕಂಪ್ಲೀಟಾಗಿ ಕ್ಯಾನ್ಸರ್ನ ಕ್ಯೂರ್ ಮಾಡ್ತೀನಿ ಅಂತ ಯಾರೂ ಹೇಳೋಕ್ಕಾಗಲ್ಲ.
ಹೌದು, ಅಲ್ಲಿಗೆ ಯಾರು ಹೇಳೋಕ್ಕಾಗಲ್ಲ.
ಈ ಸಮಾಜದಲ್ಲಿ ಯಾರು ಹಾಗೆ ಡಾಕ್ಟರ್ಸ್ ಹೇಳಲ್ಲ.
ಹೌದು, ಹಾಂ,
ಸೊ ನಾವು ಏನು ಮಾಡ್ಬೋದು ಅಂತಂದರೆ ಅವ್ರ ಕ್ವಾಲಿಟಿ ಆಫ್ ಲೈಫ್ ಅಂತ ಇರುತ್ತಲ್ವಾ, ಅಂದರೆ ಆ ಒಂದು ನಿಟ್ಟಿನಲ್ಲಿ ನಾವು ವರ್ಕ್ ಮಾಡ್ಬೋದು ಚೆನ್ನಾಗಿ.
ಹ್ಞೂ
ಸೊ ಆ ಪೇಷಂಟ್ಸ್ ಮನಸ್ಥಿತಿನ ತುಂಬ ದೃಢವಾಗಿ ಮಾಡಬಹುದು.
ಓಕೆ, ಹ್ಞೂ ಹ್ಞೂ
ಇನ್ನು ನಾನು ಬದುಕಬೇಕು ಅನ್ನೋ ಒಂದು ಛಲನ ರೂಪಿಸ್ಬೋದು ಪೇಷಂಟ್ಸಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈ ನಿಟ್ಟಿನಲ್ಲಿ ನಾವು ಚೆನ್ನಾಗಿ ಕೆಲಸ ಮಾಡ್ಬೋದು.
ಈಗ ದ್ವಿತೀಯ ಪಿ ಯು ಸಿ ಮುಗಿಸಿರ್ತಾರೆ, ಸಿ ಇ ಟಿ ಬರೆದಿರ್ತಾರೆ, ನೀಟ್ ಬರೆದಿರ್ತಾರೆ, ಕನಸು ಕಾಣ್ತಾ ಇರ್ತಾರೆ ಡಾಕ್ಟ್ರ್ ಆಗಬೇಕು ಅಥವಾ ಇಂಜಿನಿಯರಿಂಗ್ ಹೋಗಬೇಕು ಅನ್ನೋ ಕನಸು ಕಾಣ್ತಾ ಇರ್ತಾರೆ.
ಹಾಂ ಸರ್, ನಿಜವಾಗ್ಲು ನಿಜವಾಗ್ಲು
ಬಹಳಷ್ಟು ಜನ ಆಪರ್ಚುನಿಟಿ ಸಿಗದೆ ಏನೇನೋ ಆಗುತ್ತೆ, ಆಗೋದಿಲ್ಲ. ಈಗ ಆಯುರ್ವೇದ ತಗೊಂಡು ಕೂಡ ಏನಾದ್ರು ಮಾಡಬೇಕು ಅಂತಂದಾಗ ಯಾವ ರೀತಿ ಅದನ್ನು ಆಯ್ಕೆ ಮಾಡ್ಕೊಳ್ಬೇಕು? ಅಂದರೆ ಅದು ನೀಟಲ್ಲಿ ಬರುತ್ತಾ ಇಲ್ಲ ಸಿ ಇ ಟಿಲಿ ಬರುತ್ತಾ?
ಮಾ ಹೌದು ಹೌದು, ನೀಟಲ್ಲೇ ಬರುತ್ತೆ.
ಅದ್ರ ಬಗ್ಗೆ ಒಂದು ಮಾಹಿತಿ ನಮ್ಮ ಕೇಳುಗರಿಗೆ ಒಂದು ಇಂಟ್ರಡಕ್ಷನ್ ಥರ ನಮ್ಮ ವಿದ್ಯಾರ್ಥಿಗಳಿಗೆ.
ಹ್ಞೂ ನೀವು ಮಾಮೂಲಿ ಹಾಂ ಸರ್ ಹಾಂ ಸರ್ ಪಿ ಯು ಸಿ ಆದಮೇಲೆ ಹೇಗೆ ನೀವು ನೀಟ್ ಎಕ್ಸಾಮ್ ಬರೀತೀರೋ ಇದಕ್ಕೂ ಎಲಿಜಿಬಿಲಿಟಿ ಕ್ರೈಟೀರಿಯಾ ನೀಟೇ.
ಓಕೆ,
ನೀಟಲ್ಲಿ ನೀವು ಕರೆಕ್ಟಾಗಿ ಕ್ವಾಲಿಫೈ ಆಗಿರಬೇಕು. ಒಂದೊಂದು ಗವರ್ನಮೆಂಟ್ ಕಾಲೇಜಲ್ಲಿ ಒಂದೊಂದು ಥರ ಕಟ್ ಆಫ್ ಇರುತ್ತೆ. ಆ ಕಟ್ ಆಫ್ ಪ್ರಕಾರ ನೀವು ಆಪ್ಷನ್ ಎಂಟ್ರಿ ಮಾಡ್ತಾ ಹೋಗಬೇಕು.
ಹ್ಞೂ ಹ್ಞೂ
ಸೇಮ್ ಎಂ ಬಿ ಬಿ ಎಸ್ಗೆ ನಾವು ಹೇಗೆ ಮಾಡ್ತೀವೋ ಅದೇ ಥರ ಇದಕ್ಕೂ ಆಪ್ಷನ್ ಎಂಟ್ರಿ.
ಅದೇ ರೀತಿ ಅದೇ ನಿಟ್ಟಿನಲ್ಲಿ ನಾವು ಯಾವುದನ್ನ ಆಯ್ಕೆ ಮಾಡ್ಕೋತೀವಿ,
ಯಾವುದನ್ನು ಆಯ್ಕೆ ಮಾಡ್ಕೊಳ್ತೀವಿ ಅದು ನಮ್ಮ ಚಾಯ್ಸ್. ನಿಮಗೆ ಗೌರ್ನಮೆಂಟ್ ಕಾಲೇಜ್ ಇದ್ದರೆ ಗೌರ್ನಮೆಂಟ್ ಕಾಲೇಜ್, ಪ್ರೈವೇಟ್ ಕಾಲೇಜ್ ಇದ್ದರೆ ಪ್ರೈವೇಟ್ ಕಾಲೇಜ್, ಅದು ನಿಮ್ಮ ಚಾಯ್ಸ್ ಕಂಪ್ಲೀಟ್ ಆಗಿ.
ಹ್ಞೂ ಹೆಚ್ಚು ಜನ ಆಯುರ್ವೇದವನ್ನು ಆಪ್ಟ್ ಮಾಡ್ಕೊತಾ ಇದ್ದಾರೆ. ಈಗ ಅದಕ್ಕೆ ಒಂದು ಬೆಲೆ ಬಂದಿದೆ, ಬೆಲೆ ಇದೆ, ಅದನ್ನು ಅರ್ಥಕೊಂಡಿದ್ದಾರೆ ನಮ್ಮ ವಿದ್ಯಾರ್ಥಿಗಳು, ಅರಿತುಕೊಂಡು ಅದನ್ನು ಆಪ್ಟ್ ಮಾಡ್ಕೋತಾ ಇದ್ದಾರೆ, ಕಲಿತಾ ಇದ್ದಾರೆ, ಸಾಧನೆ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ.
ಬೆಲೆ ಇದೆ ಸರ್, ಅರಿತ್ಕೊಂಡಿದ್ದಾರೆ. ಹೌದು, ನಿಜವಾಗ್ಲೂ ನಿಜವಾಗ್ಲೂ.
ನಿಮ್ಗೆ ಅನ್ಸುತ್ತಾ ಕಾಲೇಜುಗಳು ತುಂಬ ಕಡಿಮೆ ಆಯಿತು, ಇನ್ನೂ ಹೆಚ್ಚು ಕಾಲೇಜುಗಳು ಬೇಕು ಅಂತ?
ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಕಡಿಮೆ ಇದ್ದಷ್ಟು ಡಿಮ್ಯಾಂಡ್ ಜಾಸ್ತಿ.
<laughs> ಅಲ್ಲ, ಕಲಿಯೋರ ಆಸಕ್ತಿನೂ ಹೆಚ್ಚಿರುತ್ತಲ್ವಾ?
ಹಾಂ, ಆಸಕ್ತಿ ಹೆಚ್ಚಿರುತ್ತೆ
ಈಗ ನಿಮ್ಮ ಕಾರ್ಯಕ್ರಮ ಕೇಳಿದ ಮೇಲೆ ನಾನು ಯಾಕೆ ಇಂದಿನ ರೀತಿಯಲ್ಲಿ M B A M S ತೊಗೊಬಾರ್ದು ಅನ್ನೋರಿಗೆ ಆಫ್ ಮಾಡ್ತೀನಿ, ಕಾಲೇಜಲ್ಲಿ ಇಲ್ಲಿ ಕಡಿಮೆ ಅಂತ ಆಗುತ್ತೆ.
ನಿಜವಾಗ್ಲೂ ನಿಜವಾಗ್ಲೂ.
ಹ್ಞೂ
ಹಾಂ ಸರ್, ನಿಜವಾಗ್ಲೂ ನೀವು ಹೇಳೋದು ಒಂದು ರೀತಿಯಲ್ಲಿ ಕರೆಕ್ಟೇ. ಅಂದರೆ ಕಾಲೇಜಸ್ ಇವಾಗ ಸಾಕಷ್ಟಿದೆ, ಆದರೆ ನಾವು ಯಾವ ಕಾಲೇಜ್ ಆಯ್ಕೆ ಮಾಡ್ಕೊಳ್ತೀವಿ ಅದನ್ನು ನಾವು ಎಕ್ಸ್ಪ್ಲೋರ್ ಮಾಡಬೇಕು.
ಹ್ಞೂ
ಇವಾಗಲೂ ಕೂಡ ಒಂದು ಎರಡು ಮೂರು ಕಾಲೇಜ್ ಮತ್ತೆ ಎಸ್ಟಾಬ್ಲಿಷ್ ಮಾಡೋಕ್ಕೆ ಅಂದರೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅಂಡರ್ ಕನ್ಸ್ಟ್ರಕ್ಷನ್. ಅಂದರೆ ಇವಾಗ ಮಕ್ಕಳಿಗೆ ಯಾವ ಕಾಲೇಜ್ ಬೇಕೋ ಆ ಕಾಲೇಜ್ನ ಆಯ್ಕೆ ಮಾಡ್ಕೊಳ್ಳೋದು ನಂಗನ್ಸೋ ಪ್ರಕಾರ ಸೂಕ್ತ. ಅಂದರೆ ಮಕ್ಕಳು ಇಂಟ್ರೆಸ್ಟ್ ಪ್ರಕಾರ ಕಾಲೇಜಸ್ಗಳು ಸಿಕ್ಕಾಬಟ್ಟೆ ಇವೆ. ಹಾಂ ಹಾಂ
ಓಕೆ, ಅಂದರೆ ಆಯುರ್ವೇದಕ್ಕೆ ಈಗ ತಕ್ಕ ಮಟ್ಟಿಗೆ ಎಷ್ಟು ಕಾಲೇಜ್ ಬೇಕು ಅಷ್ಟು ಎಸ್ಟಾಬ್ಲಿಷ್ಮೆಂಟ್ ಚೆನ್ನಾಗಿದೆ ಚೆನ್ನಾಗಿದೆ ಅದನ್ನು ಆಯ್ಕೆ ಮಾಡ್ಕೊಳ್ಳುವಂಥದ್ದು ವಿದ್ಯಾರ್ಥಿಗಳ ಮನಸ್ಥಿತಿಗಳ ಬಿಟ್ಟಿದ್ದು.
ಎಸ್ಟಾಬ್ಲಿಷ್ಮೆಂಟ್ ಆಗಿದೆ ಸರ್. ಹಾಂ, ವಿದ್ಯಾರ್ಥಿಗಳ ಮನಸ್ಥಿತಿ ಮೇಲೆ.
ಯಾವುದನ್ನು ಆಯ್ಕೆ ಮಾಡ್ಕೋಬೇಕು, ನಾನು ಏನು ಓದಬೇಕು, ನೀವು ಆಗಲೇ ಕೂಡ ಹೇಳಿದ್ರಿ ಒಂದು ಗೋಲ್ ಇಟ್ಕೊಳ್ಳಿ ಅಂತ ಹೇಳಿ.
ಹಾಂ ಹ್ಞೂ ಹಾಂ ನಿಜವಾಗ್ಲು ನಿಜವಾಗ್ಲು ಅವ್ರಿಗೆ ನಾನು
ಆ ಗೋಲ್ ಈಗಲೇ ಇಟ್ಕೊಬಿಟ್ರೆ ನಾನು ಏನು ಸಾಧನೆ ಮಾಡ್ತೀನಿ ಅದು ಗೊತ್ತಾಗುತ್ತೆ. ಇಲ್ಲ ಸುಮ್ಮನೆ ಈಗ ಕೆಲವರು ಕೆಲವ್ರು ಏನು ಮಾಡ್ತಾರೆ, ನಾನು ಡಾಕ್ಟ್ರ್ ಆಗಬೇಕು ಅಂತ ಕನ್ಸು ಕಂಡಿರ್ತಾರೆ, ಆದರೆ ಅವ್ರ ಮನೆಯವರು ಕೂಡ ಡಾಕ್ಟರ್ ಆಗಬೇಕು ಅನ್ನುವ ಕನಸನ್ನು ಕಂಡಿರ್ತಾರೆ.
ನಿಜವಾಗ್ಲು
ಎಮ್ ಬಿ ಬಿ ಎಸ್ ಸಿಗ್ಲಿಲ್ವಾ ಆಯುರ್ವೇದಿಕ್, ಸುಮ್ಮನೆ ಆ ಕನಸು ನಾನು ಡಾಕ್ಟರ್ ಆಗಬೇಕು ಅನ್ನೋ ಕನಸೇ ಒಟ್ಟು ಪ್ಯಾಷನ್ ಕಡಿಮೆ ಇರುತ್ತೆ ಅಲ್ವಾ?
ನಿಜವಾಗ್ಲು ನಿಜವಾಗ್ಲು ನೀವು ಹೇಳಿದ್ದು ತುಂಬ ಚೆನ್ನಾಗಿದೆ ಸರ್ ಮಾತು.
ಅಂಥ ವಿದ್ಯಾರ್ಥಿಗಳಿಗೆ ಏನು ಹೇಳ್ತೀರಿ?
ಪ್ಯಾಷನ್ ತುಂಬ ಮುಖ್ಯ ನಮ್ಮ ಜೀವನದಲ್ಲಿ.
ಹ್ಞೂ
ಅಪ್ಪ ಅಮ್ಮ ಫೋರ್ಸ್ ಮಾಡ್ತಿದ್ದಾರೆ ಅಥವಾ ಸ್ನೇಹಿತ ಸೇರ್ಕೊಂಡ್ಬಿಟ್ಟಿದ್ದಾನೆ ಅದಕ್ಕೆ ನಾನು ಸೇರ್ಕೊಳ್ಳೋದು, ಇದು ತಪ್ಪು.
ಹಾಂ ನೋಡಿ, ಖಂಡಿತ
ಅಂದರೆ ಕಾಂಪಿಟೇಷನ್ ಮೇಲೆ ಸೇರ್ಕೊಳ್ತಾರೆ. ಇವಾಗ ನನಗೂ ನೈಂಟಿ ಏಯ್ಟ್ ಪರ್ಸೆಂಟ್ ಬಂದಿದೆ, ಅವನಿಗೂ ನೈಂಟಿ ಏಯ್ಟ್ ಪರ್ಸೆಂಟ್ ಬಂದಿದೆ, ಅವ್ನು ಅಲ್ಲಿಗೆ ಹೋಗ್ಬಿಟ್ಟ, ಇಂಜಿನಿಯರಿಂಗ್ ಹೋಗ್ಬಿಟ್ಟ, ನಾನು ಆಯುರ್ವೇದಕ್ಕೆ ಬಂದ್ಬಿಟ್ರೆ ಎಲ್ಲಿ ಆಭಾಸ ಆಗ್ಬಿಡುತ್ತೋ ಅನ್ನೋದು ಅವ್ರ ಮನಸ್ಥಿತಿ ಇರುತ್ತೆ.
ಹೌದು.
ಎಲ್ಲದೂ ಇದು ಮನಸ್ಥಿತಿ ಅಷ್ಟೇ ಸರ್, ಯಾವುದು ರಿಯಾಲಿಟಿ ಅಲ್ಲ.
ಹ್ಞೂ
ಸೊ ಅವರು ಪ್ಯಾಷನ್ ಅಂದರೆ ನಾನು ಡಾಕ್ಟರ್ ಆಗಬೇಕು ಅನ್ನೋ ಒಂದು ಪ್ಯಾಷನ್ ಇದ್ರೆ, ಆ ಒಂದು ಕನ್ಸಿದ್ರೆ ಸೇವೆ ಮಾಡೋದಷ್ಟೇ ಅವ್ರ ಗುರಿ ಆಗಿರುತ್ತೆ. ನೀನು ಆಯುರ್ವೇದ ಓದಿದ್ರೇನು, ಎಂ ಬಿ ಬಿ ಎಸ್ ಓದಿದ್ರೇನು, ನೀನು ಒಟ್ಟಿನಲ್ಲಿ ಜನರಿಗೆ ಸೇವೆನೇ ತಾನೇ ಮಾಡೋದು.
ಹ್ಞೂ ಸೇವೆ. ಹ್ಞೂ
ಆ ಒಂದು ಗುರಿ ಇದ್ರೆ ಪ್ಯಾಷನ್ ದಾರಿಯಲ್ಲಿ ಸಾಗೋದೇ ತುಂಬ ಸೂಕ್ತ ಅಂತ ಹೇಳ್ತೀನಿ.
ನಮಗಿರುವಂತಹ ಅರ್ಧ ಗಂಟೆ ಸಮಯದಲ್ಲಿ ಬಹಳಷ್ಟು ವಿಚಾರಗಳನ್ನು ನಾವು ಮಾತಾಡಿದ್ದೀವಿ ಅಂತ ಕಾಣುತ್ತೆ. ಈಗ ಕೊನೆಯದಾಗಿ ನಮ್ಮ ಯುವ ಕೇಳುಗರಿಗೆ, ಯುವ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಒಂದು ಕಿವಿ ಮಾತು ಏನು ಈ ಆಯುರ್ವೇದ ಸಂಬಂಧಪಟ್ಟಂಗೆ ಹೇಳ್ತೀರಿ?
ಹ್ಮ್ ಹ್ಮ್ ಆಯುರ್ವೇದ ತುಂಬ ಒಳ್ಳೆ ಶಾಸ್ತ್ರ, ವೈಜ್ಞಾನಿಕ ಶಾಸ್ತ್ರ, ಸೈಂಟಿಫಿಕ್ ಶಾಸ್ತ್ರ ನಿಮ್ಮ ಭಾಷೆಯಲ್ಲಿ ಹೇಳೋದಾದರೆ. ಹಾಗಾಗಿ ನಾನು ಹಿಂದೆನೇ ಹೇಳ್ದಂಗೆ ನನಗೆ ಅದು ಸಿಕ್ಕಿಲ್ಲ ಇದು ಸಿಕ್ಕಿಲ್ಲ ಅಂತ ಕುಗ್ಗಕ್ಕೆ ಹೋಗಬೇಡಿ. ಆಯುರ್ವೇದನೂ ಕೂಡ ತುಂಬ one of the best options ನನಗನ್ಸೋ ಪ್ರಕಾರ. ನೀವು ಇದನ್ನೇ ಆಯ್ಕೆ ಮಾಡ್ಕೊಳ್ಬಹುದು, ಇದರಲ್ಲೇ ನೀವು ಮುನ್ನುಗ್ಬೋದು, ಇದರಲ್ಲೇ ನೀವು ಸಾಧನೆ ಮಾಡ್ಬೋದು, ಇದರಲ್ಲೇ ನೀವು ಸ್ಯಾಟಿಸ್ಫ್ಯಾಕ್ಟ್ರಿ ಲೈಫ್ ಅಂತ ಏನು ಕರಿತೀವಿ ಅದನ್ನು ಬದುಕ್ಬೋದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಖಂಡಿತ ಒಳ್ಳೆಯ ಮಾತುಗಳನ್ನು ಹೇಳಿದ್ರಿ ಡಾಕ್ಟರ್ ವಿಂಧ್ಯಾ ಕೇಶವ್ ಅವರೇ. ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾನಿಲಯದಲ್ಲಿ ಕಾಯ ಚಿಕಿತ್ಸಾ ವಿಭಾಗ ಏನು ಸ್ನಾತಕೋತ್ತರ ಪದವಿಯಲ್ಲಿ ದ್ವಿತೀಯ ರ್ಯಾಂಕನ್ನು ಪಡ್ಕೊಂಡಿದ್ದೀರಿ, ನಮ್ಮ ಮೈಸೂರಿಗೆ ಹೆಮ್ಮೆ ತಂದಿದ್ದೀರಿ.
Thank you so much sir.
Ballari ಕಾಲೇಜಲ್ಲಿ ಓದಿದ್ರಿ. ಈಗ ಮೈಸೂರಲ್ಲಿ ನೀವು ಮೂಲತಃ ಮೈಸೂರಿನವರು. ನಿಮ್ಮ ಸೇವೆ ನಮ್ಮ ಮೈಸೂರಿನ ಜನಕ್ಕೆ ಸಿಗಲಿ ಅನ್ನುವ ಆಶಯ ನಮ್ಮದು. ನಿಮ್ಮ ಕನಸುಗಳೇನಿದೆ, ಆಸೆಗಳೇನಿದೆ, ಜನರ ಸೇವೆ ಮಾಡುವಂಥದ್ದು, ಕ್ಯಾನ್ಸರ್ ಟ್ರೀಟ್ಮೆಂಟ್ ಮಾಡುವಂಥದ್ದು, ದೊಡ್ಡ ಮಟ್ಟದಲ್ಲಿ ಕ್ಯಾನ್ಸರ್ ಸಂಬಂಧಪಟ್ಟಂಗೆ ರಿಸರ್ಚ್ ಮಾಡಬೇಕು ಅಂತಿದ್ರಿ.
Thank you sir, thank you so much.
ಆ ಒಂದು ರಿಸರ್ಚ್ ಒಳ್ಳೆಯ ಹಾದಿಯಲ್ಲಿ ನಡೀಲಿ, ಆ ಒಂದು ಸೇವೆ ನಮ್ಮ ಜನಗಳಿಗೆ ಸಿಗಲಿ ಅಂತ ಹೇಳ್ತಾ ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಧನ್ಯವಾದ. ನಮಸ್ಕಾರ.
Thank you so much sir. ನಮಸ್ಕಾರ.
ಇದುವರೆಗೆ ಯುವ ಪ್ರತಿಭೆ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಆಯುರ್ವೇದ ವೈದ್ಯಕೀಯ ಸ್ನಾತಕೋತ್ತರ ಪದವಿಯಲ್ಲಿ ದ್ವಿತೀಯ ರ್ಯಾಂಕ್ ಗಳಿಸಿದ ಮೈಸೂರಿನ ಡಾಕ್ಟರ್ ವಿಂಧ್ಯಾ ಕೇಶವ್ ಅವರೊಂದಿಗೆ ಮಾತುಕತೆ ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದ್ದವರು Digvijay B. ಸಂಕಲನ ತೇಜಸ್ವಿನಿ ಗಿರೀಶ್. ಇದು ಇಂದಿನ ಯುವವಾಣಿ. ಈ ಕಾರ್ಯಕ್ರಮ akashavanimysore ಕೇಂದ್ರದಿಂದ ಪ್ರಸಾರವಾಯಿತು.